ನೀವು ಎಸ್ ಫೋನ್ ಮಾಡಿ ಮಾಡಿ ಇವಾಗ ಫೋನ್ ಮಾಡ್ಬೇಕು ನೀವು ಇಲ್ಲಿ ನಾವು
ಎಸ್ ಮೀಟಿಂಗ್
ಸರ್ ಕೋರ್ಟಲ್ಲಿ ಇರೋದು ಫೋನ್ ಎತ್ತಿಲ್ಲ, ಮೀಟಿಂಗಲ್ಲಿ ಇದೆ ಸರ್ ಅವರು.
ಬಿಡಲ್ಲ ಯಾರು. ನಿಮ್ಗೆ ಅರ್ಜೆಂಟ್ ಹಾಕಿ ಮೆಸೇಜ್ ಹಾಕಿ ರೈತರುಗಳು ಎಲ್ಲ ಪ್ರತಿಭಟನೆ ಮಾಡ್ತಾವ್ರ ಇರಿ ಇರಿ ಗೌಡ್ರೆ.
ಅಟ್ಲೀಸ್ಟ್ ಫೋನ್ ಎತ್ತ ಮಟ್ಟಲಿಲ್ವಲ್ಲ.
ಈಗ ಬೆಳಗ್ಗೆಯಿಂದ ಊಟ ಇಲ್ದಾನೆ ಕೂತವ್ರ ಅವರು, ಊಟ ತರಿಸ್ಕೊಡಿ ರೈತರುಗಳಿಗೆ.
ನೋಡಿ, ನಮಗೆ ನೀನು ಹೆಬ್ಬಾಕೋಳಿಗೆ ನೀರು ಕೊಡ್ತಾರೆ, ಅದನ್ನು ಸುತ್ತಕಟ್ಟೆಯಿಂದ ಕೆರೆ ಕೊಡೋಕ್ಕೆ, ಸುತ್ತಕಟ್ಟೆಯಿಂದ ಬೇರೆ ಕಡೆ ಕೊಡೋಕ್ಕೆ ಎಸ್ ಅವರು ನಮಗೆ ಹೇಳಿದ್ದಾರೆ, ಆಯಿತಾ?
ಮಾಡಿ ಸರ್, ಫೋನ್ ಮಾಡಿ. ಈಗ ಈಗ ಆದೇಶ ಇಲ್ಲ ಅವ್ರಿಗೆ ಕೆರೆ ತುಂಬಾ ತುಂಬಿಸುತ್ತ ನೀರ.
ಅವ್ರೇ ಕೇಳಿ, ಈಗ ಬೇಸಿಗೆಲಿರೋದು ಬೆಳದಿಂತ ಬೆಳಗ್ಗೆ ಅಂತೇಳಿ ಅದಕ್ಕೆ ಕೇಳ್ಕೊತೀನಿ, ಬೆಳದಿಂತ ಬೆಳಗ್ಗೆ ಅಂತೇಳಿ ಅಲ್ವಾ ನೋಟಿಫಿಕೇಶನ್ ಇರೋದು, ಬೆಳದಿಂತ ಬೆಳಗ್ಗೆ ಅಂತೇಳಿ.
ಎತ್ಕ
ಇಲ್ಲೂ ಬೆಳಗ್ಗೆ ಕೇಳ್ತೇವೆ ನಾವು.
ಬೆಳಗ್ಗೆ ತನಕ ಕೇಳ್ತಿರ್ದವ್ರು ಯಾರು ಏನು
ನಮ್ಮಿಲ್ಲಿ ಯಾರು
ಇಲ್ಲಿ ಕೆನಾಲಲ್ಲಿ ನಮಗೆ ಕೊಟ್ಟಿರೋದು
ಮನೆ
ಆಲೆ ಮನೆಯಲ್ಲಿ ಬೆಲ್ಲ ತಕ್ಕ ಬೆಲ್ಲ ಮಾಡೋರು ಯಾರೂ ಇಲ್ಲ. ನೀರು ತಕ್ಕೊಂಡು
ಇರಿ ಇರಿ
ಸರ್, ಇಲ್ಲೇ ಬಂದಿದ್ದಾರೆ ರೈತರು ಸರ್.
ಫಸಲು ಬಿಡ್ತಾರೆ.
ಅದಕ್ಕೆ ಈಗ ಕೆರೆ ಕೊಡಿ, ಇವತ್ತೇ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದೀನಿ ಕೆನಾಲ್ ಕವರ್ ಮಾಡಿಕೊಂಡು 2 ದಿನ ಆಗುತ್ತೆ, ನಾಡಿನಿಂದ ಸ್ವಲ್ಪ ಅಲ್ಲಿಗೆ ಓಪನ್ ಮಾಡಿ ಕೊಡ್ತೀವಿ ಅಂತೇಳಿ.
ಇವತ್ತೇ ಕೊಡಿಲ್ಲ ಸರ್, ಒಂದು ವಾರ ಆಯ್ತು ಅರ್ಜಿ ಕೊಟ್ಟು. ವಾರ ಆಯ್ತು ಸರ್ ಅರ್ಜಿ ಕೊಟ್ಟು.
ಅದಕ್ಕೆ ತಾವು ಮಾತಾಡಿ ಮಾತಾಡಿ ಅಂತಂದು ಹಾಂ
ಸರ್, ತಪ್ಪು ಮಾಹಿತಿ ಕೊಡ್ಬೇಡಿ. ಅರ್ಜಿ ಕೊಟ್ಟು ಒಂದು ವಾರ ಆಗಿದೆ.
ಹಾಂ ಸರ್, ಹಾಂ ಸರ್, ಪೇಪರ್ಗೆಲ್ಲ ಹಾಕ್ಸಿದ್ವಿ ನಾವೇನೆ.
ಅರ್ಜಿ ಕೊಟ್ಟು ಒಂದು ವಾರ ಆಗಿದೆ, ಲೈವ್ ಮಾಡಿದ್ವಿ.
ಮಾಡ್ತೀನಿ, ಹೇಳ್ತೀನಿ ಸರ್.
ಹಾ,
ಮಾತಾಡಿ ಸರ್.
ಹೇಳಿ,
ಇವತ್ತು ಅಂತ ಹೇಳ್ಬೇಡಿ, ತಪ್ಪು ಮಾಹಿತಿ ಕೊಡಿ.
ಇಲ್ಲ, ನಾನು
ಅರ್ಜಿ ಕೊಟ್ಟು ಒಂದು ವಾರ ಆಯ್ತು.
ಎಷ್ಟನೇ ತಾರೀಕಲ್ಲಿ ಕೊಟ್ಟಿರೋದು ಈಗ?
ಅವ್ರಿಗೆ ಹೇಳಿದ್ದೀನಿ, ಅವರು ಮೀಟಿಂಗ್
ಏನ್ ಹೇಳಿದ್ರ?
ಸರ್ ಅವ್ರು ಹೇಳೋದು ಎಸ್ ಸಿ ಅವ್ರು ಫೋನ್ ಮಾಡಿದಾಗ ಹೇಳೋದು ಏನಂತ ಹೇಳೋದು,
ಇದ್ದಾರೆ.
17 ತಾರೀಕಲ್ಲಿ ಕೊಟ್ಟವ್ರ.
2 ದಿನದಲ್ಲಿ ಡಬಲ್ ಕಳಿಸ್ತೀವಿ, ವೀಕ್ಷಣೆ ಮಾಡಿಸ್ತೀವಿ ಅಂತದು. ನೀವು ಬಂದಿಲ್ಲ.
ಎಲ್ಲನೂ ಹೋಗಿ ನೀವು ನೋಡಿದ್ರಾ?
ನೀವು ಬಂದಿದ್ದ ಫೋನ್ ಮಾಡ್ಬೇಕಾಯ್ತಲ್ವ?
ನಾವು ಎಲ್ಲ ಕಡೆ ಬಂದು ಅವ್ರಿಗೂ ನಾನು ಮಾಹಿತಿ ಕೊಟ್ಟಿದ್ದೀನಿ.
ಯಾವತ್ತು ಬಂದಿದೆ ಸರ್?
ನಾನು ನೀವು ಲೆಟ್ರ್ ಯಾವತ್ತು ಕೊಟ್ರಿ, ಅದ್ರ ಮಾರನೆಗೆನೆ ಬಂದು ನೋಡ್ಕೊಂಡು ಹೋಗಿ ಸುತ್ತಕಟ್ಟೆಯಲ್ಲಿ ನೋಡ್ಕೊಂಡು ಬಂದಿದ್ದೀನಿ.
ಯಾವತ್ತು ಬಂದಿದೆ ಸರ್? ಬಂದಿಲ್ಲ ಸರ್. ಮಾರ್ಕಾಲ್ ಕೆಳಗೆ ನೀವು ಸ್ವಾಮಿ ಬಂದಿಲ್ಲ.
ಕೇಳಿ ಅನಿಲ್ನ ಕೇಳಿ, ಯಾವುದು ನೀರು ಹೋಯ್ತಾ ಇದಲ್ಲ ಲೆಫ್ಟ್ ಬ್ಯಾಗ್ ಸರ್, ಯಾವುದು ಅದು ಇದ್ರದ್ದಿರ್ಬೇಕು, ಬೋರ್ ಇರಬೇಕು, ಕೆರೆ ನೀರಿಲ್ವಲ್ಲ ಅಂತ ಹೇಳಿದ್ದಾರೆ ನನಗೆ ಅವರು.
ಈಗ
ಅನಿಲ್ ಯಾರು?
ಹಾಗಾಗಿ
ಅನಿಲ್ ನಮ್ಬೇಡ, ನಾವು ರೈತರು, ನಮ್ಗೆ ಯಾಕೆ ನೀನು ಬಿಡಿ,
ಅನಿಲ್ಗೆ ಫೋನ್ ಮಾಡಮ್ಮ, ಅನಿಲ್ಗೆ ಫೋನ್ ಮಾಡಮ್ಮ,
ನಾನೇ ಮಾಡ್ತೀನಿ ರೀ,
ಮಾಡಿ.
ಮಾಡಿ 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 ಅವರೇ ಮಾಡ್ಲಿ ರೀ ಗೌಡ್ರ.
ನೀವು ಮಾಡೋಕ್ಕಾಗಿಲ್ಲ ಸರ್.
ಇಷ್ಟೊತ್ತು ಗಂಟೆ ಇವರು ಮಾತಾಡಿದ್ರು ನಮ್ಗೊಂದು ಅವಕಾಶ ಕೊಡಿ.
ಒಂದು ನಿಮಿಷ
ನಾವು 4 ಜನ ಅಣ್ಣ ತಮ್ಮದಿರು, 2 ಆಳು ವಿಸಿನಲ್ಲಿ ಜಮೀನ್ ತಕಂದವಿ, 2 ಆಳು ಕೆರೆ ಬೈಲಲ್ಲಿ ಜಮೀನ್ ತಕಂದವಿ.
ಮಾತಾಡ್ಲಿ ಇರು ಮಂಜ.
ಮಾತಾಡಿ.
ಕೆರೆಗೆ ನೀರು ಕೊಡೋದಿಲ್ಲ ಅಂದ್ರೆ 2 ಆಳು ಕೆರೆ ಬೈಲಲ್ಲಿ ಜಮೀನ್ ತಕೊಂಡಿರೋ ಭಾಗವ ಒಣಗೋಗುದ?
ಮಾತಾಡಿ.
ರೈತರು ಹೆಂಗಾರ ಸತ್ತಲ್ಲಿ ಅವ್ರಿಗೇನು.
ಅನಿಲ್ ಈಗ ಮಾದೇಗೌಡರು ಇಲ್ಲೇ ಅವರೇ, ಬಂದೇ ಇಲ್ಲ ಆಫೀಸ್ಗೆ. ಅವತ್ತು ನಾನು ಮಾರ್ಕಾಲು ಕೆರೆಗೆ ಬಂದಾಗ ಎಡಗಡೆ ನಾಲೆಯಲ್ಲಿ ಯಾವುದು ನೀರು ಹೋಗ್ತಾ ಇದೆ ನಾನು ಕೇಳಿಲ್ವ ನಿಮಗೆ?
ಲೌಡ್ ಸ್ಪೀಕರ್ ಕೊಡಿ ಸರ್.
ಅಲ್ಲಿಗೆ ಬಂದಿರಲ್ವ ನಾನು?
ಸರ್ ಲೌಡ್ ಸ್ಪೀಕರ್ ಕೊಡಿ.
ಹಾಂ ಸರ್, ಅವತ್ತು ನಾನು ನಿಮ್ಗೆ ಸಾಯಂಕಾಲ ಫೋನ್ ಮಾಡಿದ್ನಲ್ಲ, ಕೆನಲಲ್ಲಿ ಯಾವ ನೀರು ಹೋಗ್ತಾ ಇದೆ ಅಂತೇಳಿ. ಒಂದು ನಿಮಿಷ ಅವ್ರಿಗೆ ಗೌಡ್ರಿಗೆ ಕೊಡ್ತೀನಿ, ನಾನು ಬಂದಿದ್ನ ಇಲ್ವಾ ಕೆರೆತಕ್ಕೆ, ನಾನು ನಿಮ್ಗೆ ಅದನ್ನು ಫೋನ್ ಮಾಡಿದ್ನ ಇಲ್ವಾ ಸ್ವಲ್ಪ ಹೇಳಿ ಅವ್ರಿಗೆ.
ಸ್ವಲ್ಪ ಮಾತಾಡಿ.
ನಾನು ಬಂದಿದ್ದಲ್ಲಿ ಗೊತ್ತಾಗಲಿ ಫಸ್ಟ್ ಅವ್ರಿಗೆ, ಆಮೇಲೆ ನಾನು ಮುಂದಕ್ಕೆ ಮಾತಾಡೋಣ. ಫೋನ್ ಕೊಡ್ತೀನಿ, ಮಾತಾಡಿ ಅವ್ರಿಗೆ. ನಾನು ಬಂದಿದ್ದ ಇಲ್ವಾ, ಕೆನಲಲ್ಲಿ ನೀರು ಹೋಗ್ತದೆ ಯಾವುದು ಅಂತ ಕೇಳಿದ್ರೆ ಹೇಳಿ ಅವ್ರಿಗೆ. ಒಂದು ನಿಮಿಷ ಕೊಡ್ತೀನಿ, ಮಾತಾಡಿ ಮಾತಾಡಿ. ನಾನು ಬಂದಿದ್ದ ನಾನು ಅವ್ರು ಕೇಳಿದ್ನ.
ಲೌಡ್ ಸ್ಪೀಕರ್ ಹಾಕೆ.
ಲೌಡ್ ಸ್ಪೀಕರ್ ಆಗಿ ಕೊಡ್ರೆ
ಲೌಡ್ ಸ್ಪೀಕರ್ ನಾನೇ ಮಾತಾಡಿ.
ಹಲೋ
ಇಲ್ಲಪ್ಪ, ತೆಗ್ದಿಲ್ಲ ಫೋಟೋನ.
ಸರ್, ಹೇಳಿ ಸರ್.
ಮತ್ತೆ ಹೆಂಗೆ ಸರ್ ಅದು ಸುಳ್ಳು ಆಗ್ಬೋದಲ್ಲ ಸರ್ ಅದು.
ಸುಳ್ಳಾಗ್ಬೋದಲ್ಲ ಅದು.
ಎಲ್ಲರೂ ನಂಬ್ಸಕ್ಕೆ ನಾವು
ಸರ್,
ಇರ ಪರಮೇಶ್,
ನಿಂತ್ಕೊಂಡಿಲ್ಲ ಇಲ್ಲಿ, ನಮಗೆ ಜವಾಬ್ದಾರಿ ಇದೆ, ಮಾಡ್ತಾ ಇರ್ತೀವಿ, ಆಯ್ತಾ?
ಈಗ ನೀವು ಕೆರೆಗೆ ಭೇಟಿ ಕೊಟ್ಟಿದ್ದು ಒಂದು ನಿಮಿಷ
ಜವಾಬ್ದಾರಿ ನಮ್ಮದು ನಾವೇ ಸರಿ ಬಂದು ಕೈಬೇಕಾಯ್ತು.
ಇರ ಪರಮೇಶ್ ಇರಪ್ಪ.
ಅಣ್ಣ ತಾಣ, ನೀವು ಕೆರೆಗೆ ಭೇಟಿ ಕೊಟ್ಟಿದ್ಮೇಲೆ ಆವತ್ತಿನ ದಿನದ ಫೋಟೋ ಕಳಿಸ್ಕೊಡಿ ಸರ್. ಮತ್ತೆ ಸಾಹೇಬರು ಇವ್ರದ್ದು ಫೋಟೋ ಕಳಿಸ್ಕೊಡಿ ಸರ್. ಮತ್ತೆ
ಅವರಿಲ್ಲ, ನಾನು ಹೋಗಿದ್ದು.
ಇಲ್ಲ, ಅವರ ಕಳಿಸಿ ಸರ್. ಈ ಸತ್ಯ ಸಂಗತಿ ಇದ್ದ ಮೇಲೆ ಕಳಿಸಿ ಫೋಟೋವಾ.
ಸ್ಪಾಟ್ ಡಿಸಿಷನ್ ಮಾಡ್ಬೇಕು, ತೆಗಿಲೇಬೇಕು ಫೋಟೋ ಅವರು.
ಇಲ್ಲ
ಹೌದು, ಓದ್ಬೇಕು, ಫೋಟೋ ತೆಗಿಲೇಬೇಕು ಅವರು.
ವಕಾಲತ್ ಬೇಡ ನಮ್ಗೆ, ಸಾಕ್ಷಿ ಕೊಡೋಕೆ ಹೇಳಿ.
ಆಯ್ತು, ಇನ್ಮೇಲೆ ಕೊಡೋಣ. ಈಗ ಕೇಳ್ತಾ ಇದ್ದೀರಲ್ಲ.
ಹಾಂ, ಹೌದು ಸರ್. ಹಾಂ ಹಾಂ ಸರ್, ಸರ್ ನೀವು ಬಂದಿದ್ದೀರಿ ಅಂತ ಮಾಹಿತಿ ಗೊತ್ತಾಯ್ತು ನನಗೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಣೆ ಡಬಲ್ ಯಾವ್ದು ಬಂದಿಲ್ಲ ಬಂದಿಲ್ಲ. ನಾನು ಹೇಳ್ತೀನಿ, ಸತ್ಯ ಹೇಳ್ತೀನಿ ನಾನು. ಯಾಕೆ ಗೊತ್ತಾ, ಅಲ್ಲಿ ಬಂದು
ಇವಾಗ ಗೌಡ್ರೆ, ನಮ್ಗೆ ಆಗ್ಬೇಕಾಗಿರೋದು ನೀರ್
ನೋಡ್ರೆ
ಆ ವಿಚಾರ ಸ್ವಲ್ಪ ಇರ್ರಿ.
ಬಿಡ್ಬೇಕಷ್ಟೇ. ಅದನ್ನ ನಮ್ಗೆ ಬಿಡಿ
ಹಾ, ಅಷ್ಟೇ ಅಷ್ಟೇ, ಕೆರೆಗೆ ನೀರ್
ಈಗ
ಅಷ್ಟೇ, ನಮ್ಗೆ ನೀರ್ ಬಿಡ್ಬೇಕು ನಮ್ಗೆ ಅಷ್ಟೇ ಈಗ.
ಬೇಕು ನಮ್ಗೆ.
ನೀರ್ ಬಿಡಕ್ ಹೇಳ್ರಿ.
ನೀವು ಹೋಲಿ ಸರ್, ಈಗ ಏನು ಬೇಕು ನಮ್ಗೆ? ಈಗ ನೀರು ಬೇಕು ಅಷ್ಟೇ ಸರ್. ಮಾತಾಡಿ, ನೀರು ಬೇಕಾ ಸರ್?
ಈಗ
ಎಸ್ ಅವರು ನಾವು
ಕೊಡಿ ಅವ್ರಿಗೆ.
ಸಾಯಂಕಾಲ ಗಂಟೆ ಎಷ್ಟೋ ಮೀಟಿಂಗಲ್ಲಿ ಅವರೇ, ಸಾಯಂಕಾಲ ಮಾತಾಡ್ಬಿಟ್ಟು ನಾನು ಬೆಳಗ್ಗೆ ಅಷ್ಟೇ ಬರ್ತೀನಿ.
ಫೋನ್ ಮಾಡಿದ್ರೆ ಎತ್ತುದಿಲ್ಲ ಸರ್. ಸರ್
ಇಲ್ಲ ಸರ್,
ಬಿಡಿ
ಎಸ್ ಸಿ
ನಮ್ಗೆ
ಅವ್ರ ಹತ್ರ,
ಅವರು
ಇವಾಗಲೇ ಮಾತಾಡಿ ಅವ್ರ ಜೊತೆ.
ಬಿಡಿ ಅವ್ರ ಮಾತಾಡ್ಬಿಡಿ ಸರ್, ಆಗಲಿ ಸರ್.
ಇಲ್ಲ, ಮೀಟಿಂಗ್ ನಾನು ಮಾತಾಡಿಲ್ಲ, ಮೀಟಿಂಗಲ್ಲಿ
ಇಲ್ಲ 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 ಇಲ್ಲ, ಆವಾಗ ಈಗ ಆಲ್ರೆಡಿ 3ನೇ ತಾರೀಕು, ಇದು 13ನೇ ತಾರೀಕಲ್ಲಿ ಕೊಟ್ಟಿರೋದು. ಎಷ್ಟು ಯಾವಾಗ ಕೊಟ್ರು ನೋಡಪ್ಪ,
ಅದೇ ಅದೇ ಗೌಡ್ರು
17ರಲ್ಲಿ ಕೊಟ್ಟಿರೋದು. ಇನ್ನು ಎಷ್ಟು ದಿನ ಟೈಮ್ ಕೊಡ್ತಾರೆ ಸರ್ ರೈತರುಗಳಿಗೆ? ಇವತ್ತು ಅಲ್ಲಿ 24
ಈಗ ಮೀಟಿಂಗಲ್ಲಿ ಅವರೇ, ಅವ್ರಿಗೂ ಮಾತಾಡಿ ನಿಮ್ಗೆ ಹೇಳಿದ್ದೀನಿ.
ಸರ್. ನಾವ್ ಇಲ್ಲೇ ಇರ್ತೀವಿ, ನಾವ್ ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ
ನಾನು ಸಂಜೆ ಮಾತಾಡಿದ್ರೆ ನಾನು ಎಲ್ಲರನ್ನೂ ಇದು ಮಾಡೋಕ್ಕಾಗಲ್ಲ.
ಸರ್. ಲೆಟರ್ ಕೊಟ್ಟು ಇನ್ನು ಕೆಲಸ ಮಾಡಿಲ್ಲ ಅಂದ್ರೆ ನಾವ್ ಹೋದ್ಮೇಲೆ ಯಾರು ಕೆಲಸ ಮಾಡಲ್ಲ ಇಲ್ಲಿ.
ಇದು
ನಾವ್ ಇಲ್ಲೇ ಇರ್ತೇವೆ,
ನಾನು ಹೇಳಲ್ಲ, ಸಾಯಂಕಾಲವರೆಗೂ ನನಗೆ ಮಾತಾಡೋಕ್ಕಾಗಲ್ಲ, ಮೀಟಿಂಗ್ ಅಂತ ಹೇಳಿದ್ದಾರೆ.
ನಾವ್
ಮಾತಾಡ್ಬಿಟ್ಟು ಬೆಳಿಗ್ಗೆ
ಸರ್ ಹೋಗ್ಲಿ ಸರ್, ಒಂದ್ ವಾರ
ಇಲ್ಲೇ ಇರ್ತೀವಿ,
ಆಗುತ್ತೆ.
ಆಯ್ತಲ್ಲ ಸರ್ ಅರ್ಜಿ ಕೊಟ್ಟು, ಗ್ರೂಪ್ ಅರ್ಜಿ ಕೊಟ್ಬಿಟ್ಟು ಹೋದ ನಾವು ಹೇಳ್ಬಿಟ್ಟು
ಸಾಯಂಕಾಲವರೆಗೆ ಇಲ್ಲೇ ಇರ್ತೀವಿ
ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮದು ಕೇಳಿ, ಹೆಬ್ಬಾಳ್ 4 ಆಗಿದ್ದು, ನಮಗೆ ನೀರು ಕೊಟ್ಟಿರೋದು ಹೆಬ್ಬಾಳ ಕೆರೆಗಳಿಗೆ.
ಮುಟ್ರ ಸರ್, ವ್ಯವಸ್ಥೆ ಮಾಡೋದಕ್ಕೆ ಹೋಗ್ಲಿ ಇಲ್ಲಿ ಬಂದು ಬೆಳೆ ಒಣಗೋದ್ಮೇಲೆ ಯಾರು
ಅವರು ನಮಗೆ ಆದೇಶ ಕೊಡಬೇಕು, ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಸರ್.
ಇವತ್ತು ನಮ್ಗೆ ಪ್ಲಾನ್ ಕವರ್ ಮಾಡ್ಕೋತಾ ಇದ್ದೀವಿ. ಯಾವತ್ತು ಕವರ್ ಆಗುತ್ತೆ ಆದೇಶ ನಮಗೆ ಅಲ್ಲಿ?
ಕೊಡೋದು ಯಾವಾಗ ಸರ್ ಆದೇಶ ನಮ್ಗೆ ಹೋಗ್ಲಿ ಅವರು ಬೆಳೆ ಒಣಗೋದ್ಮೇಲೆ ಕೊಡ್ತಾರ?
ಈಗ ಅರ್ಜಿ ಹೋದ್ಮೇಲೆ ನಾ ಫಾಲೋ ಅಪ್ ಮಾಡಕ್ಕೆ ಫೋನ್ ಮಾಡ್ತೇವೆ, ಫೋನ್ ಎತ್ತಲ್ಲ ಅವರು.
ಅದನ್ನು ಕೇಳ್ಕೊಳ್ಳೋಣ. ಈಗ ಕೆರೆಗೆ ಸಾಯಂಕಾಲ ಮಾತಾಡ್ಬಿಟ್ಟು ಬೆಳಗ್ಗೆಯಿಂದ ಅದನ್ನು ಮಾಡ್ಕೊಳ್ಳೋಣ.
ಒಂದ್ ವಾರದಿಂದ ಎಸ್ ಅವರು ಒಂದ್ ವಾರದಿಂದ ಫೋನ್ ಎತ್ತಲ್ಲ ಅವರು. ಮತ್ತೆ ಇವರು ಅಧಿಕಾರಿ ಕೆಲಸ ಮಾಡ್ತಾರೆ ಬೇಕಾದ್ರೆ.
ಈಗ ನೀವು ಫೋನ್ ಮಾಡಿದ್ರೆ ಪಟ್ ಅಂತ ಹೇಳ್ತಾರೆ, ನಾವು ಮಾಡಿದ್ರೆ ಫೋನ್ ಎತ್ತೀವಿ ಯಾಕೆ?
ಇಲ್ಲ, ನಾನು ಅವ್ರು ಯಾಕೆ ಮಾಡಿರ್ತಾರೆ ಅಂದರೆ
ಇದೆಲ್ಲ ಏನು
ಮಾದೇಗೌಡ್ರ
ಹೇಳ್ತೀನಿ ಕೇಳಿ, ನೋಡ ಒಂಚೂರು ಪೂರ ಹೇಳ್ತೀನಿ ಕೇಳಿ.
ಗೌಡ್ರೆ, ನಾವು ಲೆಕ್ಕ ಇಟ್ಕೊಂಡ್ರೆ ರೈತರು ಅವ್ರಿಗೆ
ನಾನು ಮೀಟಿಂಗಲ್ಲಿದ್ದೀನಿ, ಅವ್ರಿಗೆ ಹೇಳಿ ಬಾಬು ಸಾಯಂಕಾಲದವರೆಗೂ
ಮೆಸೇಜ್ ಮಾಡ್ಬೋದಲ್ಲ, ಮೆಸೇಜ್ ಮಾಡ್ಬೋದಲ್ಲ
ಸಾರ್ ಇವತ್ ಮೀಟಿಂಗ್ ಅಲ್ಲ, ಒಂದ್ ವಾರದಿಂದ ಫೋನ್ ಮಾಡ್ತಾವಲ್ಲ
ಇಂಪಾರ್ಟೆಂಟ್ ಮೀಟಿಂಗಲ್ಲಿ ಅವ್ರೆ ಅವರು.
ಸರಿ ಸರ್. ಮೆಸೇಜ್ ಮಾಡೋಕೆ ಸರ್ ಪಟ ಪಟ ಮುಗಿದು
ಸಾರ್. ಇವತ್ ನಡೆದಲ್ಲ ನಾವ್ ಹೇಳ್ತಾ ಇರೋದು, ಒಂದ್ ವಾರದಿಂದ ಫೋನ್ ಮಾಡ್ತಾರೆ, ಒಂದಿನ ಫೋನ್ ಎತ್ತಿಲ್ಲ.
ಸರ್, ಇವಾಗ ನಮ್ಗ ಅವರು ನಮ್ಗ ಇವಾಗ ಇಲ್ಲಿ ಕರ್ಸಿ, ಇಲ್ಲ ಅಂದ್ರೆ ನೀವೇ
ಈಗ ಅರ್ಜಿ ಕೊಟ್ಟೋದ್ಮೇಲೆ ಬರ್ಬೇಕು ಇಲ್ಲಿಗೆ.
ಕೆಲಸ ಮಾಡಕ್ಕಿದ್ದಾರೆ,
ಫೋನ್ ಮಾಡಿ.
ಬರೋಕ್ಕಾಗಲ್ಲ, ಮೀಟಿಂಗ್ ಅಂತ ಹೇಳಿದೆ
ಯಾಕೆ ಕೆಲಸ ಮಾಡಕ್ಕಿದ್ದಾರೆ ಅವರು?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ನೀರು ರೈತರು ಕೆರೆಗೆ ನೀರ್ ಬೇಕು.
ನಾನು ಅಲ್ಲಿಂದ.
ನೀರು ದನಗಳಿಗೆ ಏನ್ ಮಾಡ್ತಾರೆ? ಎಲ್ಲಿ ನೀರ್ ತರ್ತಾರೆ ಸರ್? ಕೆರೆಗಳಿಗೆ ನೀರ ಎಲ್ಲಿ ಕುಡಿಸ್ತಾರ?
ಬೆಳಗ್ಗೆ ಆಫೀಸಿಗೆ ಬರ್ತಾರೆ, ಮಾತಾಡಿ.
ಆ ತಗೊಳ್ಳಿ.
ಈಗ ನೀವು ಇದು ಮಾಡಿ ವ್ಯವಸ್ಥೆ
ಇಲ್ಲ, ನಾನು ಬರ್ತೀನಿ ಅಂತ ಲೆಟರ್ ಇದೆ, ಹಂಗೆ ಕೊಟ್ಟಿದ್ದೆ ಲೆಟರ್.
ಈಗ ನಮಗ
ಅದೇ ಕೊಟ್ಟಿರಿ, ನಮ್ಗೆ ಬೇಕದು.
ನಾನು ಮಾತಾಡೋಕ್ಕಾಗಲ್ಲ, ನೀವೇ ಮಾತಾಡಿ ಅಂತ ಹೇಳಿದ್ರಲ್ಲ.
ನಾವು ಮಾತಾಡಿ, ನಾವು
ನಮ್ಮ ಮುಂದ್ಗಡೆ ಲೌಡ್ ಸ್ಪೀಕರ್ ಕೊಟ್ಟು ಮಾತಾಡಿಸಿ ಸರ್. ರೈತರುಗಳು ಎಲ್ಲ ಕೂತವ್ರೆ.
ನಾನು ಹೇಳಿದ್ರೆ ಕೇಳ್ತಾ ಇಲ್ಲ ನಿಮಗೆ, BP ಇದೆ ಅಂತ ಹೇಳಿದ್ರೆ.
ಏನಿಲ್ಲ, ಒಂದು 10 ನಿಮಿಷ.
ಒಂದ್ ವಾರ ಆಗಿದೆ, ಕೇಳಿ ಕೇಳಿ ಸಾಕಾಗಿದೆ, ಆಗಲ್ಲ.
ಇನ್ನೇನು 28ನೇ ತಾರೀಕು ಲಾಸ್ಟ್ ನೀರು, ಇನ್ಯಾವಾಗ ಕೊಡ್ತೀರಾ ಸರ್ ನೀರ?
ಹೋದ ವರ್ಷ ಒಂದು ಮಾಜಿ ಹೇಳಿದ ನಿನ್ನೆ ಬಂದು
ಬರ್ತಾ ಇರೋದು ಸುತ್ಕಡೆಗೆ 3 ಅಡಿ 4 ಅಡಿ ನೀರ್ ಕೊಡ್ತಾವ್ರ.
ಇಮಿಡಿಯೇಟ್ ಕಳಿಸಿ ನನಗೆ.
ರೈತರು ನೀರ್ ಕೊಡುದಿಲ್ಲ, ಜನಗಳೆಲ್ಲ ನೀರ್ ಕೊಡ್ತೀವಿ ಅಂತ ಎಲ್ಲ ಭರವಸೆ ಕೊಡ್ತಾರೆ. ಅದೇ ರಾಜಕಾರಣಿಗಳು ಅದು ಕೊಡೋದಿಲ್ಲ ನೀರ.
ಕೆರೆಯಲ್ಲಿ ಬರ್ದಾರೋ ಪರವಾಗಿಲ್ಲ, ನೀರು ಕುಡಿ, ಜನ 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 ಕುಡೀಲಿ.
ಅವರೆಲ್ಲ ಬಂಡವಾಳ ಹಾಕಿ ಎಲ್ಲ ಸಾಯ್ದು ಆತ್ಮಹತ್ಯೆ ಮಾಡ್ಕೋದು ಜನಗಳೆಲ್ಲ.
ಕೈ ಹಾಕಿ ನೀರು ಕೈಯಾಗಿ.
ಸರ್, ನನಗೆ ಗೊತ್ತಾಗ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಇಂಪಾರ್ಟೆಂಟ್ ಇದ್ದಾರೆ ಅಂತ ಹೇಳಿ ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಸರ್ ಇಲ್ಲಿಗೆ ಬನ್ನಿ ಸರ್, ಇಲ್ಲಿಗೆ ಕರೆಸಿ ಸರ್.
ಇದು ಇಂಪಾರ್ಟೆಂಟ್ ಅಂತ ಹೇಳಿ ಸರ್ ಅವ್ರಿಗೆ. ನಾವು ಇಂಪಾರ್ಟೆಂಟ್, ನಾವು ಇದು ಇಂಪಾರ್ಟೆಂಟ್
ಏನ್ ಹೇಳುದು ಸರ್?
ಮಾಡ್ತೀನಿ ಅಂತ ಇನ್ನೊಂದು ಅವರ್ ಆಗುತ್ತೆ ನಾನು.
ಆಯ್ತು ಸರ್, ಇಲ್ಲಿ ಇರ್ತೀವಿ ಒಂದು ವಾರ ಆಯ್ತು.
ಆಯಿತು.
ಒಂದವರೆ ಇನ್ನು ಒಂದೂವರೆ ಅವರೇ.
ಕೂತ್ಕೊಳ್ಳಿ ಸರ್.
ಸರ್, ತಾವು ಅದು ID card ಇವೆಲ್ಲ ಯೂಸ್ ಮಾಡೋದು ಇದಿಲ್ಲಲ್ಲ, ID card ಒಬ್ರು ಹಾಕಿಲ್ಲ ಇಲ್ಲಿ, ಒಬ್ರು ಹಾಕಿಲ್ಲ.
ಮಾಡ್ತೀನಿ. ಹಾಂ,
ಕೊಟ್ಟು ಕೇಳಿದ್ರೆ ಕೊಟ್ಟಿಲ್ಲ ಅಂತಾರೆ.
ಅವ್ರೊಬ್ರು ಒಂಥರ ಸಿಂಹಾಸನ ಮೇಲೆ ಕೂತಂಗೆ.
ಅದು ಮೇಲಧಿಕಾರಿಗಳಿಂದ ನಿಮ್ಗೆ DC ಇಂದ ಆರ್ಡರ್ ಬಂದಿಲ್ಲ, ಅದೆಲ್ಲ ಸರ್ಕ್ಯುಲೇಷನ್ ಬಂದಿಲ್ವಾ?
ರಾಜ್ಯ ಸರ್ಕಾರನೇ ಆದೇಶ ಹೊರಡಿಸಿದೆ.
ಆಯಿತು, ಹಾಗೆ ಕೇಳ್ತೀನಿ, ಹಾಕಿ.
ಹಾಂ,
ಸರ್ಕಾರಿ
ಈಗ ನೀರ ಜಾಸ್ತಿ ತಕೊಬಂದ್ರೆ ಮೇಲ್ಗಡೆಯಿಂದ ಕಾವೇರಿಯಿಂದ ನೀವೆಲ್ಲ ಪ್ರೆಷರ್ ಹಾಕಿದ್ರು ಇಂಜಿನಿಯರ್ಗಳು, ಅವ್ರು ನೀರ್ ಕೊಡ್ತಾರ, ನೀವೇ ಪ್ರೆಷರ್ ಮಾಡ್ತಾ ಇಲ್ಲಲ್ಲ.
ಆಮೇಲೆ
ಹೇಳಿ, ಎಷ್ಟು ಹೇಳಿದ್ದೀರಾ, ಎಷ್ಟು ಸರಿ ಕೇಳಿದ್ದೀವಿ ನಾವು ಅಂತ ಹೇಳಿ
ಏನ್ ಹೇಳ್ತಿದ್ರೆ ನೀವು? ಎಲ್ಲಿ ಇಲ್ಲಿ ತನಕ ಯಾಕೆ ಬಂದಿಲ್ಲ ನೀರು, ಕಾವೇರಿ ನೀರು?
ಅಲ್ಲೇ ಕೇಳಬೇಕು, ನಾವೆಲ್ಲ ಹೇಳಾಗಿದೆ, ಕೇಳಾಗಿದೆ,
ಯಾರನ್ನ ನಾವು ನಿಮ್ಗೆ ಕೇಳ್ತಿದೀವಿ ಸರ್, ಅಧಿಕಾರಿಗಳು ನಾವು ಕೇಳ್ತೀವಿ, ನೀವು ಅಲ್ಲಿ ಕೇಳಿ.
ನಾವು ಕೇಳಿದ್ದೀವಿ.
ಏನು ಏನು
ಅಲ್ಲಿ ಕೇಳ್ಬೇಕು, ನೀವು ಯಾಕೆ ಕೇಳೋದು? ಬಾಗ್ಲಕ್ಕೆ ಅಂದ್ರೆ ಅಲ್ಲಿ ಹೋಯ್ತು ನಾವು ಡೈರೆಕ್ಟ್.
ನೋಡಿ, ಹೆಬ್ಬಾಕೋಡಿ ಕೊಡೋದು ಕೆಲಸ, ಬೇರೆ ಕ್ಯಾನಲ್ ಕೊಡೋದು
ನಮ್ಗೆ ಬೇಕಾಗಿಲ್ಲ, ಲಿಮಿಟ್ ಇಲ್ಲ, ಲಿಮಿಟ್ ನಮ್ಗೆ ಕೇಳಂಗಿಲ್ಲ ಅಂದ್ರೆ
ಸರ್, ರೈತರು
ಸರ್ ಆಯ್ತು,
ಅಲ್ಲೇ
ಸರಿ.
ಹೆಬ್ಬಕೋಡಿಗೆ ಎಷ್ಟು ನೀರು ಬಂದಿದ್ದು ಇಲ್ಲಿಗೆ ತನಕ?
ಏಯ್,
ಇರಿ ಸರ್, ಇಲ್ಲಿ ಎಷ್ಟು ಬಂದಿರೋದು ಹೆಬ್ಬಕೋಡಿಗ?
ಎಲ್ಲಿದೆ ಕೇಳಿ
ಇವಾಗ 507 ಕ್ಯೂಸೆಕ್ಸ್ ಇದೆ ಸರ್. ಈಗ ಇವತ್ತಿನ ಹಿಂದೆ ಎಲ್ಲ ಬಂದ್ರೆ 120 ಕ್ಯೂಸೆಕ್ಸ್, 150 ಕ್ಯೂಸೆಕ್ಸ್.
ಮೊದ್ಲು ಎಷ್ಟು ಬಂದಿತ್ತು ಇಲ್ಲಿಗೆ? ಮೊದ್ಲು ಎಷ್ಟು ಬಂದಿತ್ತು? 120 ಬಂದ್ರೆ ಯಾವ್ದಕ್ಕಾಗುತ್ತಾ?
ಅದು ಯಾವ್ದಕ್ಕೂ ಆಗೋದಿಲ್ಲ. ನಾನು ಹೀಗೆ ಈಗ ಮೇಲ್ಗಡೆ ಹೇಳ್ಬಿಡ್ತೀನಿ.
ಮುಂದೆ ಏನು ಕೊಡ್ಬೇಕು ನೀರ?
ಈಗ ಮೇಲ್ಗಡೆ ಕಾಮಗಾರಿ ಮಾಡ್ತಾ ಇದ್ದಾರೆ, ಕಾಮಗಾರಿ ಮಾಡ್ತಾರೆ.
ಸರ್ ನಮ್ಗವೆಲ್ಲ ಗೊತ್ತಿಲ್ಲ, ಕಾಮಗಾರಿ ಮಾಡುವಂತ ಯಾರು ಹೇಳಿಲ್ಲ ರೈತರುಗಳು. ನೀರ್ ಕೊಡ್ಬಾರ್ದು, ನೀರ್ ಕೊಡ್ತಾ ಇದೀವಿ ಅಂದ್ಬಿಟ್ಟು ಕಾಮಗಾರಿ ಮಾಡ್ಬೇಕು, ದುಡ್ಡು ಆಗ್ಬೇಕಂದ್ರ ಯಾರು ಹಣ?
ಈಗ
ಹೋದ್ಸಲ ಹೇಳಿದ್ರು ನೀರ್ ಕೊಡಲ್ಲ ಅಂತ ಹೇಳಿದ್ರು, ನೆಮ್ಮದಿಯಾಗಿರ್ತಾರ ರೈತರುಗಳ ಮನೇಲೆ?
ಹೋದ್ ಸರಿ ಮಾಡ್ಬೇಕಾಯ್ತು ಸರ್ ಕಾಮಗಾರಿಯ. ಹೋದ್ ಸರ್ KRS ನೀರಿಲ್ಲ
ನೀವು ಮುಂದೆ
ನೀರ್ ಇದಾಗ್ಲೇ ಮಾಡ್ಬೇಕಾ ಕಾಮಗಾರಿಯ?
ಜೂನ್ ಜುಲೈಲಿ ಮಾಡಿ ಸರ್.
ಮಳೆ
ನಿಮಗೆ ಯಾವಾಗ ಅಗ್ರಿಮೆಂಟ್ ಆಗುತ್ತಲ್ಲಪ್ಪ, ಅಗ್ರಿಮೆಂಟ್ ಆದ್ಮೇಲೆ ಕಾಮಗಾರಿ ಮಾಡ್ತೀವಿ ಕಣಪ್ಪ.
ಸರ್ ಆಗ್ಲಿ ಸರ್, ಅಗ್ರಿಮೆಂಟ್ ಆಗ್ಲೇ.
ಅಗ್ರಿಮೆಂಟ್ ಆಗ್ದೇನೆ ಈಗ ನೀರಿಲ್ಲ, ಇದು ಬರ ಇದೆ ಅಂತ ಅಂದ್ಬಿಟ್ಟು ನಾವು ಅವಾಗ ಕಾಮಗಾರಿ ಮಾಡೋಕ್ಕಾಗೋದಿಲ್ಲ.
ಸರ್, ರೈತರಿಗೆ ಅನುಕೂಲ ಆಗೋ ಥರ ಇದು ಕೆಲಸಗಳು ಮಾಡ್ಬೇಕಾ, ಅನುಕೂಲ ಆಗೋ ಥರ ಕೆಲಸ ಮಾಡ್ಬೇಕಾ ನೀವು?
ಅಗ್ರಿಮೆಂಟ್ ಯಾವಾಗ ಆಗುತ್ತಲ್ಲ, ಅಗ್ರಿಮೆಂಟ್ ಆಗಾದ್ಮೇಲೆ ಮುಂದಕ್ಕೇನೆ ನಾವು ಕಾಮಗಾರಿ ಮಾಡೋಕ್ಕಾಗೋದು.
6 ತಿಂಗಳು 3 ತಿಂಗಳು ಬೆಳೆನೇ ಆಗೋದು. ನೀವು ಮುಂದೆ ಹೇಳ್ಬೇಕು ಸರ್, ನೀವು
ಸರ್ ಕಾಮಗಾರಿ ನಡೀಲಿ ಸರ್.
ಇಲ್ಲಿರಪ್ಪ, ನಾ ಮಾತಾಡ್ತೀರ.
ಏನೇ ಕೆಲಸ ಮಾಡಿದ್ರು ರೈತರಿಗೆ ಅನುಕೂಲ ಆಗುತ್ತಾನೆ ಎಲ್ಲ ಇರೋದು.
120 150 ಬತ್ತಿತ್ತು ಅಂತಿದ್ರಲ್ಲ, ಅದ KRS ಇಂದ ಓಪನ್ ಮಾಡಿದ್ದ ಇದ್ ಮಾಡಬೇಡಿ, ಆಫ್ ಮಾಡಬೇಡಿ, ಕೊಡ್ಸಿ.
ಈಗ 120 ಕ್ಯೂಸೆಕ್ಸ್ ಬಂದ್ರ ನೀರ್ ಎಲ್ಲಿಗೆ ಹೋಗುತ್ತೆ ಅದು?
ಒಂದ್ಸರಿ ಬೈಲು ಕೊಡ್ಸಿ, ಒಂದ್ಸರಿ ಕೆರೆ ಕೊಡ್ಸಿ, KRS ಇಂದ ಟಾಪ್ ಮಾಡಬೇಡಿ.
ಈಗ ನೀವು ಕೆಲಸ ರೆಡಿ ಮಾಡಕ್ ಹೋಗಿ ಇಲ್ಲಿ ರೈತರೆಲ್ಲ ಒಣಗೋಗಿ ಅವ್ರು ನೇಣಾಕೋ ಸಾಯಿಲ್ಲ.
ಏನ್ ಸೀಪೇಜ್ ಬರ್ತಾ ಇತ್ತು, ಅದೇ ನೀರೆಲ್ಲ ಬಂದ್ಬಿಟ್ಟು ಇದು ಬರ್ತಾ ಇತ್ತು ಸರ್.
ಏನ ಕುತ್ಕೊಳ್ಳಿ ಅಣ್ಣ.
ಮಾರ್ಕಲ್ ಕೆರೆಗೆ ಬರ್ತಾ ಇತ್ತು.
ಹೌದು, ಅದನ್ನ
ಈಗ
ರೈತರುಗಳು ಬೆಳೆ ಒಂದ್ ವಾರ ಬಿಟ್ರೆ ಒಣಗೋಯ್ತದೆ ಈ ಬಿಸಿಲಿಗೆ.
ಸೊ ಅಲ್ಲಿಂದ ನೀರು ಬರ್ತಾ ಇಲ್ಲ ಇವ್ರಿಗೆ.
ಅವ್ರೇನ್ ಮಾಡ್ತಾರಾಗ?
ಸೊ ಹಾಗಾಗಿ ಏನಾಗಿದೆ, ಇಲ್ಲಿ ಇದು ಮಾರ್ಚ್, ಇದು ಏಪ್ರಿಲ್ಗೆ ಏನು ಖಾಲಿ ಆಗ್ತಾ ಇತ್ತು, ಇದು ಮಾರ್ಚಿಗೆ
ಕೇಳಿ, ಹೌದು, ತುರುನೂರು ಇದೆಯಲ್ಲ,
ಸರಿ, ಈಗ ನಮ್ಗ ನೀರ್ ಕೊಡಿ,
ಖಾಲಿ ಹೋಗಿದೆ ಇವ್ರಿಗೆ.
ನೀವು ಸುಮ್ಮನೆ ಏನು,
ಈಗ ಬೆಳೆ ಪರಿಹಾರ ನೀವು ಕೊಡಿ ಅಷ್ಟೇ.
ನಾವು ಆ ಕೆನಲ್ಗೆ ಸಂಬಂಧಪಟ್ಟವರಲ್ಲ, ಆಯ್ತಾ?
ಇನ್ಯಾರು ಬರ್ತಾರೆ ಸರ್?
ನಮ್ಮದು ಹೆಬ್ಬ ಎಸ್ ಅವ್ರ ಹತ್ರ ಮಾತಾಡ್ಬೇಕು ನೀವು.
ಆಯ್ತು, ನಮ್ಗೆ ಹೆಬ್ಬಕವಾಡಿಗೆ ನೀರ್ ಕೊಡ್ಸಿ ಹೆಚ್ಚಾಗಿ.
ಕೇಳಿ, ನಾನು ಎಸ್ ಅವ್ರು ಮಾತಾಡ್ಬೇಕು, ನಾನಲ್ಲ, ನೀವು ಮಾತಾಡ್ಬೇಕು ಅವ್ರಿಗೆ.
ಮಾತಾಡಿ ಸರ್. ನಾವು
ನನಗೇನು ಹೆಬ್ಬಕೋಡಿ ಕೊಟ್ಟಿದ್ದು ನಿಮಗೆ ವಾಸ್ತವ ನಿಮ್ಗೆ ಹೇಳಿ ಅರ್ಥನೇ ಮಾಡ್ಕೋತಾ ಇಲ್ಲ ನಿಮಗೆ.
ಹೆಬ್ಬಕವಾಡಿಯಿಂದ ನೀರು ಕೊಟ್ರೆ ನಿಮ್ಗೆ ಮಾರ್ಕಾಲಿಗೆ ನೀರು ಬರಲ್ಲ.
ಹೇಳ್ತೀನಿ ಕೇಳಿ, ಸುತ್ತಕಟ್ಟೆ ಕೊಡಬೇಕು ಅಂತ ಎಸ್ ಅವ್ರು ಕೊಡಬೇಕು ನಿಮಗೆ, ನಾನೆಲ್ಲ
ಹೆಬ್ಬಕವಾಡಿಯಿಂದ ಕೊಟ್ರೆ ಮಾರ್ಕಾಲಿಗೆ ನೀರು ಬರಲ್ಲ.
ಈಗ ಮೊದಲು ಹಿಂದಿನ ತಿಂಗಳಲ್ಲಿ ಹೆಂಗ್ ಹೋಗ್ತಿತ್ತು ಹೋದ ವರ್ಷ?
ಅಶ್ಯೂರೆನ್ಸ್ ಕೊಡೋದು.
ಹೆಂಗೆ ಅಂದ್ರೆ ತುರುಗ್ನೂರಲ್ಲಿ ಏನ್ ನೀರು ತಗೋತೀರ, ಆ ಅಚ್ಚುಕಟ್ಟದ್ದು ಏನಿದೆ ಸೀಪೇಜ್ ನೀರು ನಿಮ್ಗೆ ಬರ್ತಾ ಇದ್ದದ್ದು.
5ನೇ ಡಿಸ್ಟ್ರಿಬ್ಯೂಟ್ ಬರ್ತಾ ಇತ್ತು, ಬರ್ತಾ ಇರ್ಲಿಲ್ಲ.
ನಮ್ ಸೀಪೇಜ್ ನೀರು ನಿಮಗೆ ಬರಲ್ಲ, ಅದು ಯಾವುದೇ ಕಾರಣಕ್ಕೂ ಮಾರ್ಕಾಲಿಗೆ ಬರಲ್ಲ.
ಮೊದ್ಲು ತುರ್ನೂರಿನ ಬ್ರಾಂಚು ನೀರ್ ಬರ್ತಿತ್ತಾ?
ತುರುಗ್ನೂರು ಸೀಪೇಜ್, ಹೌದು, ಆ ಸೀಪೇಜ್ ವಾಟರ್ ನಿಮಗೆ ಬರ್ತಾ
ಹೌದು,
ಗೌಡ್ರ
ಇದ್ದದ್ದು, ನಮ್ಮ ಇದರಲ್ಲೆಲ್ಲ ಬರ್ತಾ ಇದ್ದದ್ದು.
ಹಾ ಕೇಳಿ ಅಲ್ಲಿಂದ. ಹೌದು
ಅದನ್ನ ನೀವು ಆ ಮಾಹಿತಿ ತಿಳ್ಕೊಳ್ಳಿ. ಇದು ನಮ್ಮಿಂದ ಈಗ ನೀರು ಕೊಟ್ಟರು ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ನೀರು ಬರಲ್ಲ.
ನೋಡಿ, ಬರ್ತದೆ ಬರಲ್ಲ ನೋಡಿ, ಪ್ರತಿ ಬೇಸಿಗೆಯಲ್ಲಿ 6ನೇ ಡಿಸ್ಟ್ರಿಬ್ಯೂಟರ್ವರೆಗೂ ನೀರು ಬರ್ತಾ ಇತ್ತು.
ಅದು ಒಂದು ಮಾಹಿತಿ ನೀವು ಸರಿಯಾಗಿ ಇದು ಮಾಡಿ.
ಕಿರ್ಗಾವಲು, ಮಿಕ್ಕೆರೆ, ರಾಮಂದೂರ್ಗೆಲ್ಲ ತುರುಗಿನಿಂದ ಬರ್ತಾ ಇತ್ತು, ಹೆಬ್ಬಾಕೋಡಿಯಿಂದ ಅಲ್ಲ.
ಈಗ ಅವರು ಕಾಮಗಾರಿ ಮಾಡ್ತಾ ಇದಾರೆ ಅಲ್ಲಿ, ಅವ್ರು ನೀರು ನಿಲ್ಲಿಸ್ಬಿಟ್ಟಿದ್ದಾರೆ, ಆಯ್ತಾ?
ಅವ್ರೇನ್ ಮಾಡಿದ್ದಾರೆ, ನೀರು ಬೇಡದ ಕೆಲಸ ಆಫ್ ಮಾಡ್ಕೊಂಡಿದ್ದಾರೆ.
ಆ ರೈತರುಗಳು ಅವ್ರನ್ನ ನೀವು ಕೇಳ್ಬೇಕು ಆಕ್ಚುಲಿ ಹೆಂಗ್ ನೀರು ನಿಲ್ಸಿದ್ರಿ ಅಂತ ಅನ್ಬಿಟ್ಟು.
ಹೆಬ್ಬಾಕೋಡಿಯಿಂದ ಬರಲ್ಲ ಅಲ್ಲಿಗೆ. ಎಸ್ ಸಿ ಅವರು ನಮ್ಮ ಮೇಲಧಿಕಾರಿಗಳು ಸ್ಟವರಿಂದ ಓಪನ್ ಮಾಡಿ ಅನ್ನೋದಕ್ಕೆ ನಾವು ಓಪನ್ ಮಾಡೋಕ್ಕಾಗಲ್ಲ.
ಈಗ ನಾವು ಇನ್ನೊಂದು ಎರಡು ಮಾಡ್ಬಿಡ್ತೀನಿ.
ಇದು ಮಂಡ್ಯಕ್ಕೆ ಬರುತ್ತೆ, ಅದು
ನಾವು ಆಕ್ಚುಲಿ ಕಾಮಗಾರಿ ಮಾಡ್ಬೇಕು. ನಾವು ಇದು ಕಾಮಗಾರಿ ನಿಲ್ಸಿದ್ದೇವೆ ಹಂಗಿದ್ರೆ, ನಾವು
ಇಲ್ಲ
ನಮ್ಮಿಂದ ಬರಲ್ಲ ಅದು.
ಕೊಡ್ತಾ ಇಲ್ವಾ ಹಂಗಿದ್ರೆ
ಸರ್, ಈಗ ರಾಮಂದ್ರ ಕೆರೆಗೆ ನೀರ್ ಹೆಸರು ಬರುತ್ತಂತಲ್ಲ ಇವ್ರ್ಗ.
ಯಾರಿಗೆ ಅದೇ ಸ್ಕವರಿಂದ ಎತ್ಕೊಡ್ಬೇಕಾಯ್ತದೆ ನೀರು.
ಹೌದು, ಮಾಡಿ ಕೆಲಸ ಮಾಡ್ಕೊಡಿ ಸರ್.
ಅದನ್ನ ನೀವು ಎಸ್ ಸಿ ಮಾತಾಡ್ಬೇಕು, ನಾನಲ್ಲ.
ನಾವು ನಿಮ್ಗೆ ಹೇಳ್ತಿದ್ದೇವೆ, ಕೇಳಿ ಕೇಳಿ
ಕೇಳಿ ಒಂದು ನಿಮಿಷ ಹೇಳ್ತೀನಿ, ಬನ್ನಿ ಪೂರ್ತಿ ಎಲ್ಲ ಕೇಳಿ.
ಹೇಳಿ ಹೇಳಿ, ಇದೇನು ಹೇಳಿ.
ಸುತ್ತಕೋಟೆ ಕಂಟ್ರೋಲ್ ಇರೋದು ಮಂಡ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಆಯ್ತಲ್ಲ.
ಹೌದು,
ಈಗ ನಮಗೆ ಹೆಬ್ಬಕೋಡಿ ಎತ್ಕೊಳ್ಳೋಕೆ ನಮ್ಮ ಪರ್ಮಿಷನ್ ಇರೋದು. ತುರುಗು ಎತ್ಕೊಳ್ಳಿ ಮತ್ತೆ ಸ್ಟವರ್ ಎತ್ಬೇಕಾದ್ರೆ ಅವ್ರ ಪರ್ಮಿಷನ್ ನಾವು ಬೇಕೇ ಹೊರತು ನಾವು ಹೆಬ್ಬಕೋಡಿ ಒಂದು ಹೌದು, ಮಳವಳ್ಳಿಗೆ, ಮಳವಳ್ಳಿ ಈ ಭಾಗಕ್ಕೆ
ಈಗ ನಿಮ್ದು ಯಾವ ಬ್ರಾಂಚ್ ಬರುತ್ತೆ ಸರ್? ಒಂದು ಹೆಬ್ಬಕೋಡಿಗೆ ಅಷ್ಟೇ. ಯಾವುದು? ಮಳವಳ್ಳಿಗ? ಮಳವಳ್ಳಿಗ.
ಮದ್ದೂರು
ಮದ್ದೂರು ಮಳವಳ್ಳಿ ಡಿಸ್ಟ್ರಿಬ್ಯೂಟ್ ಎರಡು ಬರ್ತದೆ.
ಎಫ್ ಗಾಡಿ ಐತಿ ಸರ್, ಇನ್ನೇನು ಕೇಳೋದು?
ಇದ್ಯಾವುದು ಯಾರು ಬರುತ್ತೆ ಇವ್ರದ್ದು
ಅದು ಎಫ್ ಗಾಡಿ, ಅದು
ಯಾವುದು
ಮಾರ್ಕಲ್?
ಎಫ್ ಗಾಡಿದೆ,
ಯಾವುದು ಕಿರ್ಗಾವಲು ನೀರು ಬಿಟ್ಟಾಗ, TBC ಬಿಟ್ಟಾಗ ನೀರು ಸೀಪೇಜ್ ಬರ್ತದೆ.
ಯಾವುದು?
ಆಮೇಲೆ ಕೊನೆಯಲ್ಲಿ ಕೊಡಬೇಕಾದ್ರೆ ಹೋದ್ ಸರಿ ರಾಮಂದೂರ್ಗೆ ಇಲ್ಲ ಅಂದ್ರು, ಲಾಸ್ಟ್ ಒಂದೂವರೆ ದಿನ ಎತ್ಕೊಟ್ವಿ ಅಲ್ಲಿಗೆ. ಇದು ಹೆಬ್ಬಕೋಡಿ ಮುಗಿದ್ಮೇಲೆ ಹಂಗೆ ಇದನ್ನು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ, ಮುಗಿಸ್ಬಿಟ್ಟು ಅದನ್ನ ಎತ್ಕೊಡ್ತೀವಿ ಅಂತ.
ತಾವೇರಣ
ಇವತ್ತೇ ಆಗ್ಬೇಕು ಅಂತಂದ್ರೆ ಇದು ಅರ್ಧಂಬರ್ಧ ಆಗುತ್ತೆ. ಮತ್ತೆ ಈ ರೈತರು ಬಂದು ಇಲ್ಲಿ ಕೂತಿರ್ತಾರೆ
ಸರ್ ನಮಗೆ ಹೇಳ್ತಾ ಇರೋದು ಇನ್ನು 28ನೇ ತಾರೀಕು ಲಾಸ್ಟ್ ಡೇಟ್ ಇರೋದು. ಇನ್ನು ಯಾವಾಗ ಎತ್ತದ? ಅಲ್ಲಿ 20
ನೋಡಿ. 12 11ಕ್ಕೆ ಓಪನ್ ಆಗಿರೋದು, 18 ಜನ 29ಕ್ಕೆ ಇರೋದು.
ಆಗ್ಲೇ
ಅಲ್ಲಿಂದ 2 ದಿನ ನೀರು ಮುಂದಕ್ಕೆ ಬರುತ್ತೆ, 31 ಗಂಟೆ ನೀರು ಬರ್ತದೆ, ಆಯ್ತಲ್ಲ.
ಅದು ಭರವಸೆನಾ ನಿಮ್ದು 31 ಬರುತ್ತಂತ?
ಕೇಳಿ, 29ಕ್ಕೆ ನೀರು ಆಫ್ ಮಾಡೋದು.
ಹಾ,
ಒಂದಿನ ನೀರು ಅಲ್ಲಿ ಏನು ನಮ್ಗೆ ಬಿಟ್ಟಾಗ ಒಂದಿನ ಲೇಟ್ ಆಗುತ್ತಲ್ಲ, ಬರುತ್ತೆ ಅಲ್ಲಿಂದ. ನಮಗೆ 2 ದಿನ ಬಿಡಿ ಅಂತ ಆಗಲೇ ಫೋನ್ ಮಾಡಿದ್ದೀನಿ. ಸಾಯಂಕಾಲ ಹೆಸರಿಗೂ ಮಾತಾಡ್ಬಿಟ್ಟು ನಾನು ಈ 2 ದಿನ ಹೆಸರು ಕವರ್ ಮಾಡ್ಕೊಂಡು ನನ್ನ ಜವಾಬ್ದಾರಿ ಅಲ್ಲ ಅಂತಂದ್ರು ನೀವೆಲ್ಲ ಬಂದಿದ್ದೀರಲ್ಲ ದನ ಕರುಗಳಿಗೋಸ್ಕರ ಕವರಲ್ಲಿ ಏನು ಮಾಡಿದ್ರೆ ಆಕ್ಚುಲಿ ನಮ್ಮ ಜವಾಬ್ದಾರಿ ಅಲ್ಲ ಅಲ್ಲಲ್ಲ, ನಾನು ಅವ್ರ ಪರ್ಮಿಷನ್ ತಗೋಬೇಕು, ತಗೊಂಡು ನಾನು ಮಾಡ್ಕೊಡ್ತೀನಿ,
ಒಟ್ಟಲ್ಲೇ ನಿಮ್ದು ಜವಾಬ್ದಾರಿ. ನಾಳೆ ಹತ್ತಿಸುವಂತ ತಗೊಳ್ಳಿ, ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಕೊಡ್ರೆ ಇವರು ನಾಳೆ ಪರ್ಮಿಷನ್.
ಖಂಡಿತ. ಆಮೇಲೆ ಒಂದ್ ಹೇಳ್ತೀನಿ, ನಾವು
ಕೇಳ್ಕೊಳ್ಳಿಲ್ಲ ನೀವು.
ಹಾ,
ಅವ್ರ ಪರ್ಮಿಷನ್ ಕೊಡಲಿಲ್ಲ ಅಂದ್ರೆ ನಾನು ಜವಾಬ್ದಾರಿ. ಬಟ್ ನಾನು ಹೋದ್ ಸರಿ ಹೇಳಿದ್ರು ನನಗೆ ಎಸ್ ನಮ್ಮ ತುಮಕೂರು ಕೇಳಿ ರಾಮಂದವ್ರನ್ನ ಕೇಳಿಲ್ಲ, ನಾವು ಮಾತಾಡ್ತೀವಿ ಅವ್ರಿಗೆ, ನಾವು ಮಾತಾಡ್ಬಿಟ್ಟು ನಾವು ಮಾಡ್ತೀವಿ ಅಂತ ಅಲ್ಲಿಂದ.
ಈಗ ಅವ್ರ ಪರ್ಮಿಷನ್ ಕೊಟ್ರೆ ನಮ್ಗೆ ಕೇಳೋಕ್ಕಾಗಲ್ಲ. ಅವ್ರ ಪರ್ಮಿಷನ್ ನೀವು ತಗೊಳ್ಳಿ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ ಬಿಡಿ ಸರ್, ಆಯ್ತು, ಇಲ್ಲೇ ಕೂತ್ಕೊಳ್ಳಿ. ಅವ್ರ ರೈತರುಗಳು ಎಲ್ಲಿ ಹೋಗ್ತಾರೆ?
ಹೇಳ್ತಾ ಇದ್ದೀನಲ್ಲ, ಇದು 2 ದಿನ ಕವರ್ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಆಗ್ಲೇ
ಅದು ಅರ್ಧಂಬರ್ಧ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ.
ಇವಾಗ ನಿಮ್ಮ ಲೆಕ್ಕ ಸುತ್ತಕಟ್ಟೆಗೆ ಎಷ್ಟು ನೀರು ಬರ್ಬೇಕು ಸರ್ ಗೇಜಿ ಈಗ ಈ ಟೈಮಲ್ಲಿ?
ಈಗ ಬಂದಿಲ್ಲ, ನೆಕ್ಸ್ಟ್ ಟೈಮಿಂದ ಕೇಳಿ, ಮೇಲ್ಗಡೆ ಯಾರು ಕೊಟ್ಟಿಲ್ಲ ಅವ್ರ ತಪ್ಪು, ನಮ್ದಲ್ಲ.
ಯಾರ್ದು ತಪ್ಪು? ನೀವು ಹೇಳ್ತಾ ಇಲ್ವಾ?
ನಾವು ಪ್ರತಿದಿನ ಹೇಳ್ತಾ ಇದೀವಿ.
ಮತ್ತೆ ಏನಕ್ಕೆ ಎತ್ತಿಲ್ಲ?
ಅದನ್ನ ನಮ್ಮ ಮೇಲ್ಗಡೆ ಹೇಳ್ಬೇಕು.
ಸರ್? ಆಯ್ತು.
ಯಾರು ಮಂಡ್ಯ ಎಕ್ಸಿಕ್ಯೂಟಿವ್ ಯಾಕೆ ನಮ್ಗೆ ನೀರು ಕೊಟ್ಟಿಲ್ಲ ಅಂತ ಅವ್ರು ತಗೊಳ್ಬೇಕು, ನಾನಲ್ಲ.
ಸರ್, ನೀವು ಡಬಲ್ ಇ ಅವರು ಎಸ್ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ
ಕೇಳಿ, ಪ್ರತಿ ನೀವು ಹೇಳ್ತಾ ಇದೀರಲ್ಲಪ್ಪ, ನಾ ಹೇಳ್ತಾ ಇದೀನಿಲ್ಲಪ್ಪ.
ಪ್ರತಿದಿನನೂ ನಾವು ಎಷ್ಟೆಷ್ಟು ಗೇಜ್ ಇದೆ, ಗೇಜ್ ಬುಕ್ಗಳೇ ಇರ್ತವೆ.
ನೀವು ಸುತ್ತಕಟ್ಟಲ್ಲಿ ಗೇಟ್ ಬುಕ್ ಹೋಗಿ ನೋಡಿ ಅಲ್ಲಿಂದ
ಗೇಜ್ ಬುಕ್ ಎಂಟ್ರಿ ಏನ್ ಗೊತ್ತಾ, ನಾವ್ ಹೇಳೋದ್ ಅವಶ್ಯಕತೆ ಇಲ್ಲ
ಸರ್,
ಪ್ರತಿದಿನ ಹೇಳ್ತಾ ಇದೀವಿ
ಮಂಜೂರೆ, ಹೇಳೋ
ನಾವು
ನಾವು,
ಅವಶ್ಯಕತೆ ಇಲ್ಲ.
ಎಲ್ಲಿಯವರೆಲ್ಲ ಹೆಬ್ಬಕಡೆಯವ್ರೆ, ಸುತ್ತಕಟ್ಟೆ ನಮ್ಗೆ ಗೊತ್ತು, ಯಾವ ಇಂಜಿನಿಯರ್ ಬರ್ತಾರೆ ಎಲ್ಲ ಗೊತ್ತು.
ಗೊತ್ತು. ಮತ್ತೆ
ನೀವು ಮಾಹಿತಿ ತಗೊಂಡು ನೀರು ಎತ್ತಿಸ್ಕೊಡ್ಬೇಕು ರೈತರುಗಳಿಗೆ.
ನಾವು ಪ್ರತಿದಿನ ಮಾಹಿತಿ ಕೊಡ್ತಾ ಇರ್ತೀವಿ, ಪ್ರತಿದಿನ ಮಾಹಿತಿ ಕೊಡ್ತಾ ಇದೀವಿ, ಹಿಂಗಿದೆ ಹಿಂಗಿದೆ ಅಂತ.
ಈಗ ಅಲ್ಲಿಂದ ನೀರ್ ಬರ್ತಾ ಇಲ್ಲ ಅಂದ್ರೆ ರೈತರುಗಳು ಯಾಕೆ ಬಂದವರು? ಬಂದು ನೀರ್ ಯಾಕೆ ಬರ್ತಾ ಇಲ್ಲ?
ಬರ್ಲಿಲ್ಲ ಅಂದಾಗ ಎತ್ತಕೊಂಬರಕಾಯ್ತಾ?
ಈಗ ನೀರ್ ಸರ್, ನೀರ್ ಬಂದಿಲ್ಲ ಅಂದ್ರೆ ಇನ್ನು ಮುಂದಕ್ಕೆ ಹತ್ತಿನ ಎಕ್ಸ್ಟ್ರಾ ಕೊಡಿಸ್ಬೇಕು ನೀವು.
ಕಾವೇರಿ ನದಿಯಿಂದಾನೇ ಬರ್ಬೇಕು ನಾವು ಹೇಳ್ತಾ ಇದ್ದೀವಿ. ನಾವು ಮಾತಾಡಿದೀವಿ ಅದನ್ನ ಅವ್ರಿಗೆ, ಎಸ್ ಅವ್ರಿಗೆ.
ಎಲ್ಲಿ ಮಾತಾಡೋದು ಸರ್? ಅದೇ ಟೈಮಿಂಗ್ಸ್, ಅದೇ 28 ಕ್ಲೋಸು ಕ್ಲೋಸು.
ಈಗ ನೀವು ಇಲ್ಲಿ ನೋಡಿ, ನೀವು ಈಗ ಇವತ್ತು ಆಗಿದೆ ಅಲ್ಲ, 2 ದಿನ ಹೇಳಿದ್ದೀನಿ, ಮೂರನೇ ದಿನ ಬೆಳಗ್ಗೆಗೆ ಎಷ್ಟಾರು ಆಗಲಿ ಒಂದು 60-70 ಕ್ಯೂಸೆಕ್ಸ್ ನಾವು ಎತ್ಕೊಡ್ತೀವಿ ಇಲ್ಲಿಂದ. ನನ್ನ ಜವಾಬ್ದಾರಿ ಇಲ್ಲ ಅಂದ್ರೆ ಎತ್ಕೊಡ್ತೀನಿ.
ಇನ್ನೂ 3 ದಿವಸ ಬೇಕಾ ಸರ್?
2 ದಿನ ಬಿಡಿ, ಇದೊಂಚೂರು ಕವರ್ ಮಾಡ್ತೀವಿ.
2 ದಿನ
ಮೂರನೇ ದಿನಕ್ಕೆ ಕೇಳಿ, ನಮಗೆ ನೀರು ಕಡಿಮೆ ಆದ್ರೂ
ಇನ್ನು ನಮ್ ಸೆಕ್ಷನ್, ನಮ್ ಕೆನಲ್ ಸೆಕ್ಷನ್ ನಾನು ಕವರ್ ಮಾಡ್ಕೊಳಕ್ಕಾಗಿಲ್ಲ.
2 ದಿನ ಅಂದ್ರೆ 26ನೇ ತಾರೀಕು ಕೇಳ್ತಾ ಇದಾರೆ.
ನಿಮ್ ಕೇಳಿ, ಮೂರನೇ ದಿನಕ್ಕೆ 50 ಕ್ಯೂಸೆಕ್ಸ್ ಏನ್ ಬರ್ತದೆ?
25, 26, 27ಕ್ಕೆ
50 ಕ್ಯೂಸೆಕ್ಸ್
ಇಷ್ಟೇ ನೀರ್ ಬರ್ತಾ ಇತ್ತು ಕಂಟಿನ್ಯೂಸ್
ನಾಳೆ ನಾಳೆ 2
ಇಷ್ಟೇ ಅಲ್ಲಲ್ಲ, ನಾವು ಇಲ್ಲ, ನಮ್ಗೆ ಗೊತ್ತಿದೆ, ನಾವು
ಅಂದ್ರೆ ನಿಲ್ಸಂಗಿಲ್ಲ, ಯಾಕಂದ್ರೆ ನನಗೆ ತೊಂದರೆ ಆಗುತ್ತೆ ಸರ್ ಅದು.
ನೋಡಪ್ಪ, ಒಂದು ವಿಡಿಯೋ ಮಾಡ್ಕಪ್ಪ ಹೇಳ್ತಾರದ.
ಸಾಯಂಕಾಲ ಮಾತಾಡ್ಕೊಳ್ಳೋಣ. ಮಾತಾಡ್ಬಿಟ್ಟು ಕೇಳಿ, ಕವರ್ ಎತ್ಕೊಳ್ಳೋಕೆ ನಮ್ಗೆ ಪರ್ಮಿಷನ್ ಇಲ್ಲ ಅಂದ್ರೆ ನಾನು ಮಾತಾಡ್ಬಿಟ್ಟು ನೀರು ಹಿಂಗೆ ಕಂಟಿನ್ಯೂಸ್ ಕೊಡಿ ಅಂತ ಹೇಳ್ಬಿಟ್ಟು ಎಷ್ಟಾದ್ರು ಹಾಕೊಂಡು ಮೂರನೇ ದಿನಕ್ಕೆ ನಾನು ಮಾಡ್ಕೊಡ್ತೀನಿ.
ಸರಿ ಸರ್, ಈಗ ಇವರು ಹೇಳ್ತಾ ಇದಾರೆ ಇನ್ನು 2 ದಿನದಲ್ಲಿ
ಮೂರನೇ ದಿನಕ್ಕೆ ಬರಲಿಲ್ಲ ಅಂದ್ರೆ ಬನ್ನಿ, ನಾನು ಬರ್ತೀನಿ, ಅಲ್ಲಿಗೆ ಹೋಗೋಣ, ಆಗ್ಬೋದಾ?
ನೋಡಿ.
ನೋಡಿ, ಯಾವತ್ತೂ ಒಂದು ನಂಬಿಕೆ ಇರಬೇಕು. ಈಗ ಹೋದ್ಸರಿ ರಾಮಂದರು ಇಲ್ಲ ಅಂದ್ರು ಒಂದೂವರೆ ದಿನ ಬಿಟ್ಕೊಟ್ಟಿದ್ದೀನಿ, ಕೆರೆ ತುಂಬಿದೆ.
ನಮಗೂ ಅಷ್ಟೇ ಸರ್ ಬೇಕಾಗಿರೋದು.
ಮಾತು ಮಾತು ಆಗಲ್ಲ ಅಂದಾಗ ನಾನು ಆಗಲ್ಲ ಅಂತಾನೆ ಹೇಳ್ತೀನಿ.
ಅಂದ್ರೆ ಒಂದೇ ಸಲ ಕೆರೆ ತುಂಬಿಡಲ್ಲ, ಹಿಂಗ್ ಎತ್ತಿದ ತಕ್ಷಣ ನಿಮ್ ಕೆರೆ ತುಂಬ್ಕೊಂಬಿಡಲ್ಲ, ಸ್ವಲ್ಪ
ಆಗುತ್ತೆ ಅಂದಾಗ ಎಸ್ ಆಗುತ್ತೆ.
ಸರಿ, ಈಗ ಆಯ್ತು.
ನೀರ್ ಬರ್ತದೆ ಅಷ್ಟೇನೆ. ಅದು ಸ್ವಲ್ಪ ನೀರ್ ಅಷ್ಟೇ ಬರೋದು,
2 ದಿವಸ ಟೈಮ್ ಕೇಳಿದ್ರೆ ನೀರು
ಒಂದು ಅರ್ಧ ನೀರು ಬೇಕಲ್ಲ ಸರ್,
ಈಗ ಆಗ್ಲೇ ಹೇಳ್ದೆ,
ಅರ್ಧ ಅದೇ ತುಂಬಿಡ್ತದೆ.
ಅರ್ಧ ನೀರ್ ಬೇಕು ಸರ್.
ಒಂದು ನಾವು ಮಾರಳ್ಳಿ ಕೆರೆ ತುಂಬಿಸ್ಬೇಕಾದ್ರೆ ನಿಮ್ದು ಒಂದೊಂದು ಇಂಚು ರೈಸ್ ಆಗ್ಬೇಕು ಅಂದ್ರೆ 4-4 ದಿನ ತಗೊಳತ್ತದ ಅದು.
ಈಗ ಕೇಳಿ, ಸ್ವಲ್ಪ ನೀರು ಕೊಡ್ತೀವಿ, ರಾಮಂದ್ರ ಇಲ್ಲ ಅಂದ್ರೆ ಒಂದೊಂದು ದಿನ ನೀರು ಕೊಟ್ಟು ಅಧಿಕಾರ ಇಲ್ಲ.
ಅರ್ಧ ಕೆರೆ ತುಂಬಬೇಕು ಅಂದ್ರೆ ಒಂದು ಒಂದ್ ತಿಂಗಳು ನೀರು.
ಪೂರ್ತಿ ಕೆರೆ ತುಂಬಿದೆ ರಾಮಂದೂರು.
ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಕೆರೆ ಎಲ್ಲ ಮುಚ್ಚೋಗಿದೆ, ಕೆರೆ ಎಲ್ಲ ಮುಚ್ಚೋಗಿದೆ.
ಬಾಬು ಕೃಷ್ಣ ಅಂತ.
ಬಾಬು ಕೃಷ್ಣ ಅವರ, ಇನ್ನು 2 ದಿನ ನಿಮ್ಗೆ ಟೈಮ್ ಕೊಡ್ತೀವಿ.
ಹೌದು, ನೀವು ಬಿಡಿ, ನೀವು ಏನು ಮಾತಾಡಬೇಡಿ. ಕವರ್ ಗೇಟು ಗ್ರಾಜುವಲಿ ಓಪನ್ ಆಗುತ್ತೆ.
ಸರಿ ಸರ್, ಓಕೆ.
ನಾವು ಇದನ್ನೇ ಗೇಜ್ ಕೊಡಿ ಅಂತ ಹೇಳ್ತೀವಿ.
ಅದ್ರಲ್ಲೇ ಕೆರೆಗೆ ಎಷ್ಟು ಬರ್ಬೋದು ಸರ್? ನಮ್ ಕೆರೆ
ರಾಮಂದೂರ್ ಕೆರೆ ತುಂಬ ಬರಬೇಕು, ಆಯ್ತಾ?
ಬರ್ಬೇಕು, ನಮ್ ಕೆರೆಗೆ ಎಷ್ಟು ಬರ್ಬೋದು?
ಕೇಳಿ, ಹೋದ್ ಸರಿ ಹಿಂಗೇನೆ ಹೆಸರು ಅದಾಗೋಯ್ತಾ ಆಗೋಯ್ತಾ ಅಂದ್ರೆ ಕೆನಲ್ಗೆ ನೋಡಿ ಸರ್, ಎತ್ಕೊಂಡು ಹಾಕ್ಬಿಡಕ್ಕಾಗಲ್ಲ, ಅದು ಅದೇ ಟೈಮ್ ತಗೊಳುತ್ತೆ. ಇದೇ ಥರ ನಮಗೆ ಕ್ಯೂಸೆಕ್ ನೀರು ಕೊಡಿ. ನಾನು ಹೆಸರು ಮಾತಾಡಿದ್ದೀನಿ, ಅವ್ರಿಗೂ ನಾನು ಮಾತಾಡಿದ್ದೀನಿ.
ಸರಿ ಸರ್, ನೀವ್ ಹೇಳ್ತಾ ಇರೋದು ಸರಿ.
ಬರಲಿ, ಇನ್ನು 2 ದಿನ ಬಿಡಿ, ನಾವು ಅಲ್ಲಿ ಕಂಟೆ ಮಂಡ್ಯ ಎಕ್ಸಾಮ್ಗೂ ಮಾತಾಡ್ತೀನಿ, ಇದೇ ನೀರು ಬರಲಿ ಅಂತ ಹೇಳ್ತಾ
ಕೊಡ್ತೀವಿ ಅಂತ ಅಂದ್ಮೇಲೆ ನಮ್ಗೆ ಅರ್ಧ ಕೆರೆಗಿಂತ ಹೆಚ್ಚಿಗೆ ನೀರ್ ಬೇಕು.
ಕೊಡ್ತಾರೆ ಬಿಡಿ, ಯಾಕೆ ಕೊಡಲ್ಲ?
ಇದ್ದೀನಿ.
ಎಷ್ಟಾದ ಎಫರ್ಟ್ ಗೇಟ್ ಓಪನ್ ಮಾಡ್ತೀನಿ, ಅಲ್ಲಿ ಏನು ಬರುತ್ತಲ್ಲ ನೋಡ್ಕೊಂಡು ಜಾಸ್ತಿ ಮಾಡ್ತೀನಿ.
ಸರಿ ಸರ್, ನೀವು ಇಂಜಿನಿಯರ್ಗಳು ಈಗ ನಿಮ್ಮ ಮಾತುಗಳಿಗೆ ಬೆಲೆ ಕೊಟ್ಟು ಹೋಗ್ತದೆ.
25, 26 ಬಿಡಿ, 27 ಬೆಳಗ್ಗೆಗೆ ಅದು ಸ್ಟೋರ್ ಗೇಟ್ ಓಪನ್ ಇರುತ್ತೆ.
ಹಾ ಸರಿ, ಓಕೆ. ಆಮೇಲೆ ಇನ್ನೊಂದು ಮಾಹಿತಿ ಸರ್.
ಆಮೇಲೆ ಕಡಿಮೆ ಮಾಡಿದ್ರೆ ನಾನೇ ಆಫೀಸಿಗೆ ಬರಲ್ಲ ಅಂತ ಹೇಳಿದ್ದೀನಿ, ಮಾಡ್ಕೊಡ್ಬೇಕು. ಮಾತು ಮಾತು.
ಹೌದು, ಅದು ಸರ್.
ಅಷ್ಟೇ ಸರ್. ನಮಕ್ ಏನಂದ್ರೆ ಅಲ್ಪ ಸ್ವಲ್ಪ ಬಂದ್ರೆ ಏನು ಪ್ರಯೋಜನ ಆಗೋಲ್ಲ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಅದು ನೀವು ನಾನು ಹೋದ್ ಸರಿ 200 ಕ್ಯೂಸೆಕ್ಸ್ ಎತ್ತಿದ್ವಿ. ಅದು ಹೆಂಗೆ ಅಂದ್ರೆ ಇದನ್ನ ಮುಗಿಸ್ಬಿಟ್ಟು ಅಲ್ಲಿಗೆ ಪೂರ ಎತ್ತಿದ್ವಿ.
ಏ ಸೈಲೆಂಟ್.
ಕೇಳಿ ಇವ್ರಿಗೆ ಹೇಳಿಬಿದ್ದೀನಿ.
ಆಮೇಲೆ ಸೀಪೇಜ್ ಅಂತಿರಲ್ಲ, ಸೀಪೇಜ್ ಬರ್ಬೇಕು ಅಂತಂದ್ರೆ ನಿಮ್ದು ಪ್ರತಿ ಜಮೀನುಗಳು ಕುಡಿಬೇಕದು. ಕುಡ್ದು ಕುಡ್ದಾದ್ಮೇಲೆ ಬರೋದು.
ಇವಾಗ
ಈ
ಒಂದೇ ಸಲ
ಕಡಿಮೆ ಆಗೋಯ್ತು ಸರ್.
ಮಳೆಗಾಲದಲ್ಲಿ ಎಲ್ಲಿ ಬರ್ತದೆ
ಬೇಸಿಗೆ ಇದು
ಇವಾಗ 4 ವರ್ಷದಿಂದ ಸೀಪೇಜ್ ಕಡಿಮೆ ಆಗೋಯ್ತು. ಅವಾಗಿತ್ತು ಸೀಪೇಜ್ ಇಲ್ಲ.
ಹೌದು, ಈ ಬಿಸಿಲಲ್ಲಿ ಎಲ್ಲಿ ನಿಂಗೆ ಸೀಪೇಜ್ ಬರ್ತದೆ?
ನೇರವಾಗಿ ಅಲ್ಲಿ ಬಟ್ಲಿಂದ ಬರ್ಬೇಕು ನಮ್ಗೆ, ಎಪ್ಕಳಿ ಬಟ್ಲಿಂದ ಬರ್ಬೇಕು. ನಮ್ಗ ಅರ್ಧ ಕೆರೆಗಿಂತ ಜಾಸ್ತಿ ನೀರ್ ಬೇಕು ಸರ್.
ಒಂದೇ ಸಲ ಅರ್ಧ ಕೆರೆ ಅಂತಂತಂದ್ರೆ ಇವ್ರು ಹಿಂಗೆ ಆದ್ರೆ ಕಷ್ಟ ಸರ್.
ನೋಡಿ ನೀರು
ಇವಾಗ ಸ್ವಲ್ಪ ಕೊಟ್ರಿ ಸರ್, ಇನ್ನೊಂದ್ ನೆಕ್ಸ್ಟ್ ಬತ್ತಲ್ಲ ಏಪ್ರಿಲ್ ಬಂದಾಗ ಸ್ವಲ್ಪ
ಒಂದೇ ಸಲ ಹೇಳ ಯಜಮಾನ್ರೆ,
ನೋಡಿ
ತಕೊಳ್ಳಿ.
ಒಂದೇ ಒಂದ್ ಇಂಚು ಅಲ್ಲಿ ಜಾಸ್ತಿ ಮಾಡೋದಕ್ಕೆ 4 ದಿನ ನೀರ್ ತಗತಿತ್ತಲ್ಲಿ.
4 ದಿನ ಬೇಕಿಲ್ಲ, ಎಡ್ಡಲ್ಲಿ ಜಾಸ್ತಿ ಎತ್ತಬೇಕು ಸಾ.
ಮಳೆಗಾಲದಲ್ಲೇ ನೀರ್ ತುಂಬಿಸ್ಬೇಕಾದ್ರೆ, ಮಳೆಗಾಲದಲ್ಲೇ ನೀರ್ ತುಂಬಿಸ್ಬೇಕಾದ್ರೆ ಅದೇ ಪರಿಸ್ಥಿತಿ ಇದು.
ನಿಮ್ 100 150 ಎತ್ತರ ಬರೋಲ್ಲ.
ಯಾಕಂದ್ರೆ ಅದು ತುಂಬಾದ್ಮೇಲೆ ನನಗೆ ಮಾರಳ್ಳಿ ಕೆರೆ ತುಂಬಿಸ್ಕೋಬೇಕಾಗಿದ್ದು ನನಗೆ. ಸೊ ಹಾಗಾಗಿ ಒಂದೊಂದ್ ಇಂಚು ನೀರ್ ಬರ್ಬೇಕು ಅಂತಂದ್ರು 4 ದಿನ ನೀರ್ ತಗತದ ಅದರಲ್ಲಿ. ನೀವು ಅರ್ಧ ಕೆರೆ ತುಂಬಿಸ್ಕೊಡಿ ಅಂತಂದ್ರೆ
ಇರ್ಲಿ ಸಾ, ಎಡ್ಡಲ್ಲಿ ಹೆಚ್ಚಾಗಿ ತಕೊಳ್ಳಿ ಸಾ.
ಸರ್
ಸರ್ ಇವಾಗ
ಎಡ್ಡಲ್ಲಿ
ತುಂಬಿದ್ರು ಬೇಡ ಅನ್ನೋದಿಲ್ಲ, ಆದ್ರೆ ಸದ್ಯಕ್ಕೆ ಅಷ್ಟಾರು ಕೊಡಿ.
27, 26ನೇ ತಾರೀಕು ಹೇಳಿದ್ದೀರಾ,
ನೋಡಿ 27 ಬೆಳಗ್ಗೆಗೆ ಕೇಳಿ, ಇದೇ ಗೇಟ್ ಕೊಡಿ ಅಂತ
27 ಬೆಳಗ್ಗೆ
ಸರ್ ನಮ್ಗೆ
ಎಸ್ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಗ್ರಾಜುವಲಿ ರೈಸ್ ಮಾಡಿ.
ಸರ್ ಹಿಟ್ನಳ್ಳಿ ಕೊಪ್ಪಲಿಂದ ನಮ್
ಅವರು ಆಗೋಲ್ಲ ಅಂತಂದ್ರೆ ಅವರು
ಯಾರು ಆಗಲ್ಲ ಅಂದ್ರೆ
ಕೆರೆಗೆ ಚಾನಲ್ ನೀರು ಹೋಯ್ತಿತ್ತಲ್ಲ,
ಅಲ್ಲಿ ಒಂದ್
ಮಾದೇಗೌಡರಿಗೆ ಹೇಳ್ತೀನಿ,
ಚಾನಲ್
ಚಾನಲ್
ನಾವು ಅಲ್ಲೇ ಹೋಗೋಣ.
ಮುಚ್ಚಾಕವ್ರೆ, ಅದ ನಮ್ಗೆ ತೆಗಿಸ್ಕೊಡ್ಬೇಕು ನೀವು.
ಅದನ್ನ ಓಪನ್ ಮಾಡ್ಕೊಡಿ ಸರ್.
ಈಗ ಅದಕ್ಕೆ ಡೈರೆಕ್ಟ್ ಆಗಿ ಸ್ಕವರ್ ಇದೆಯಲ್ಲಪ್ಪ, ಸ್ಕವರ್
ಸ್ವಲ್ಪ ಮಾಡ್ಕೊಡಿ ಅಂತ. ಈಗ ಇಷ್ಟು ಎತ್ತಕ್ಕಾಗಲ್ಲ ಎತ್ತಿದ್ದೀನಿ.
ಸರ್ ಇಲ್ಲ
ಇದೆಯಲ್ಲ,
ಇನ್ನು ಸ್ವಲ್ಪ ಮೇಲಿಂದ ಮಾಡ್ಕೊಂಡು ನಾನು
ಮುಚ್ಕೊಬಿಟ್ಟಾರ ಸರ್, ನಾಳೆ ನಾವು
ಮುಚ್ಕೊಂಡಾರ ಸಹ
ಜಾಸ್ತಿ ಎತ್ತಕ್ಕೆ ಹೇಳ್ತೀನಿ ಅವ್ರಿಗೆ.
ಸರಿ ಸರ್, ಈಗ ಓಕೆ
ಅದಿರೋದು ಜಾಸ್ತಿ ನೀರ್ ಆದಾಗೆ ಔಟ್, ಅದು ಇದ್ ಮಾಡೋದಕ್ಕೆ ಇದ್ ಮಾಡೋದು
ಅದೇ ಜಮೀನು ಕಾಲುವೆ ಮುಚ್ಚೋಗ್ಬಿಟ್ಟಾರ.
ಅದ್ರಿಂದಾರ ಕೊಡ್ಬೋದಲ್ಲ ನಮ್ಗೊಂದ್ ಅರ್ಧ ಕೆರೆ ತುಂಬಿ ಆಯ್ತು.
ನಾ ಮಾತಾಡ್ತೀನಿ ಸಾಯಂಕಾಲ ಮಾತಾಡ್ತೀನಿ ಅವ್ರಿಗೆ.
ಅದಿರೋದು ಜಾಸ್ತಿ ನೀರಾದಾಗ ಕೆನಲ್ ಒಡೆದೋಗುತ್ತೆ ಅನ್ನೋದಾಗ ತೆಗ್ದಕ್ ಓಪನ್ ಮಾಡಕ್ ಇರೋದು ಅದನ್ನ,
ನಾನು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಮಾತಾಡ್ತೀನಿ ಸಾಯಂಕಾಲ ಅವ್ರಿಗೆ.
ಅದನ್ನ
ಆಯ್ತಾ?
ಅದನ್ನ ಕಾಲುವನ
ಈಗ ಅದನ್ನ ಮಾಡಕ್ಕಾಗಲ್ಲ. ನಿಮ್ಗೆ ಸ್ಕವರ್ ಇಂದಾನೆ ಇದೆಯಲ್ಲ, ಸ್ಕವರ್ ಇಂದ ಅದಕ್ಕೋಸ್ಕರ ಅಂತಾನೆ ಸ್ಕವರ್ ಇದೆಯಲ್ಲ.
ಸರ್, ಅದನ್ನಾರು ಕೊಡ್.
ಸ್ಕವರ್ ಇರ್ಬೇಕಾದ್ರೆ ನಾವ್ ಇವಾಗ ಅದರಿಂದ ಮಾಡಕ್ಕಾಗಲ್ಲ.
ಅದನ್ನಾರು ತಗೊಂಡ್ರೆ ನಮ್ಗೆ ಸೋರ್ ನೀರಾರ ಹೋಗಂತ ಸ್ವಲ್ಪ ಲೋಡ್ ಆಯ್ತದಲ್ಲ.
ಸರ್
ನಮ್ಮ ಇದು ದುರಹಂಕಾರದ ಪರಮಾವಧಿ ಸರ್. ಅಂತ ದುರಹಂಕಾರ ಯಾವೂ ಇಲ್ಲ ಅಂತಕ್ಕಂಥ ನಿಜ.
ಗೌಡ್ರೆ ಒಂದು ನಿಮಿಷ ಹೇಳ್ತೀನಿ. ಇಲ್ಲ ಗೌಡ್ರೆ, ಒಂದು ನಿಮಿಷ ಹೇಳ್ತೀನಿ.
ಮೆಸೇಜ್ ಮಾಡ್ಬೋದು, ಯಾತಕ್ಕಾಗಿ ಎಷ್ಟು ಐವತ್ತು ಫೋನ್ ಮಾಡಿದ್ವಿ.
ಈಗ ನಿಮಿಷ ನಾನು ಕೇಳಿಸ್ಕೊಳ್ಳಿ, ನಾನು ನಾಳೆ ಹೇಳ್ತೀನಿ ಹೇಳಿದಲ್ಲ, ಸಾಧ್ಯವಾದರೆ 26ಕ್ಕೆ ಅಲ್ಲಿ ಹೋಗಿ ಒಂದ್ಸರಿ ಭೇಟಿಯಾಗಿ ಎದುರು ಹಿಂಗೆಲ್ಲ ಹೇಳ್ದು ಮೇಲಿಂದ ಕೊಟ್ಟರೆ ಸಾಧ್ಯ ಆಗೋದು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದು ಮಾಡಿಕೊಡಿ. ನೀವು ಮಾಡಿಕೊಟ್ರೆ ಅವರು ಕೊಡೋಕ್ಕಾಗೋದು, ನಾವು ಅವ್ರ ಮೇಲೆ ಗಲಾಟೆ ಮಾಡಿ ಅವ್ರು ಏನು ಮಾಡ್ತಾರೆ ಅಂತ ನೀವು ಸ್ವಲ್ಪ ಹೇಳಿ, ನಾವು ಮಾಡ್ಕೊಡ್ತೀವಿ.
ಹೌದು, ಫೋನ್ ಎತ್ತಕ್ಕೆ ಅಂತ
ಆಮೇಲೆ
ಹೋಗೋಣ
ಬಂದು ಗಾಚಾರ.
ನಿಮ್ಮಿಂದನೂ ನಮಗಿಂದನೂ ನೀವು ಹೋಗಿ, ನಾ ಏನು ಮಾಡಿದ್ರೆ ಮಾಡ್ಕೊಡ್ತೀನಿ.
ಸರ್, ನಾವಲ್ಲ ಈಗ ನಾವು ಅಲ್ಲಿಗೋ
ಆ್ಯಕ್ಚುಲಿ ಇನ್ನು ನಾವು ಮಾಡಂಗಿಲ್ಲ, ಆದರೂ ಕೂಡ ಇವೆಲ್ಲ ಬಂದಿದೆ, ರೈತರು ಹಿತ ಕಾಯ್ಬೇಕು, ಮಾಡೋಣ.
ಮಾಡೋಣ. ಈಗ 27ನೇ ತಾರೀಕು ಕೇಳಿದ್ದೀರಾ, ಈಗ ನೀವು ಮಾತಿನ ಬೆಲೆ ಕೊಟ್ಟು ಮಲ್ಲೇಶ್ ಅಂತ.
ಕೇಳಿ ತಮ್ಮ ಹೆಸರು ಮಲ್ಲೇಶ, ನೀವು ಮಾಡಿದ್ರ ಇವ್ರಿಗೆ ಹೆಬ್ಬಾಕೊಡಿ ಬರುತ್ತೆ. ಎಲ್ಲ MLAಗಳು ಫೋನ್ ಮಾಡ್ತಾರೆ, ಯಾಕಪ್ಪ ಬೆಳಗ್ಗೆ ಬೆಳಗ್ಗೆಯಿಂದ ನಾವು ICC meeting ಮಾಡಿದ್ರೆ ಕೊಟ್ಟಿಲ್ವಲ್ಲ ಅಂತೇಳಿ. ಇದು ಅರ್ಧ ಆಗ್ಬಾರ್ದು ಕೇಳಿ, ಇದು ಅರ್ಧ ಆಗಿಲ್ಲ, ಅದು ಅರ್ಧ ಆಗಬಾರ್ದು.
ಈಗ ನಾನ್ ಕವರ್ ಮಾಡಿಲ್ಲ ಅಂದ್ರೆ ಈಗೇನ್ ನೀವು ಬಂದಿದ್ದೀರಿ, ನನಗ್ ಬರ್ತಾರೆ ಹಂಗೇನೆ. ನಾನು ಹಾಗೆ ಆನ್ಸರಬಲ್ ಆಕ್ಚುಲಿ ನಿಮ್ಗೆ ಆನ್ಸರ್ ಮಾಡಕ್ಕಿಂತ ಅವ್ರಿಗೆ ನಾನು ಆನ್ಸರ್ ಮಾಡ್ಬೇಕು ಆಕ್ಚುಲಿ.
ಇಲ್ಲಿಗೆ ಹೋಗ್ತಾ ಇರಲಿ, ಇಲ್ಲಿ ಹೋಗ್ತಾ ಇರಲಿ, ಅಲ್ಲಿಗೆ ಏನ್ ಮಾಡ್ಕೊಳಕ್ ಕಷ್ಟ, ಅಲ್ಲಿಗೆ
ನಿಮಗೆ ಆಕ್ಚುಲಿ ನಾನು ಅವ್ರಿಗೆ ಮಾಡ್ಲೇಬೇಕು ನಾನು
ಈಗ ಸಮಸ್ಯೆ ಎಲ್ಲಿ ಈಗ ಸಮಸ್ಯೆ ಎಲ್ಲಿ ಬರ್ತದೆ ಗೊತ್ತಾ?
ಈಗ ನಮ್ಮ ಆನ್ಸರ್ಗೆ ಏನ್
ಈಗ 170 ಕ್ಯೂಸೆಕ್ ನೀರ್ ತರ್ತೀರ, ಅಲ್ಲೇ ಸಮಸ್ಯೆ. ಎಲ್ಲಿ ಹೇಳಿ ನೀವು 500 ತಂದ್ರೆ ಯಾರು ಸಮಸ್ಯೆ, ಯಾರು ಬರಲ್ಲ, ನೀರೆಲ್ಲ ಅಚ್ಚುಕಟ್ಟಾಗಿ ಹೋಗ್ತವೆ.
ಹೇಳ್ತೀನಿ ಕೇಳಿ. ಅದನ್ನೇ ಈಗ ನಾವೇನು ಹೇಳ್ತೀವಿ, ನಾವು ಅಧಿಕಾರಿ ಆಗ್ತೀವಿ. ಏ ಆಯ್ತಪ್ಪ ಅಲ್ಲೇನೋ ಪ್ರಾಬ್ಲಮ್ ಇತ್ತು ಅಂತಾರೆ. ನಾವು ಪ್ರತಿಯೊಂದನ್ನು ಹೇಳಿದೀವಿ, ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ನಾಳೆ ನಾಡಿದ್ದಲ್ಲಿ ಖುದ್ದು ನಮ್ಮನ್ನೇ ಭೇಟಿಯಾದರೆ ಹಂಗೆ ಭೇಟಿಯಾಗಿ ನೋಡಿ ಸರ್ ಹೋಗಿದೆ ಹಿಂಗೆ.
ಸರ್ ನಾವು ಈಗ ಅಲ್ಲಿ
ಒಂದು ನಿಮಿಷ ಪೂರ್ತಿ ಹೇಳಿ ಕೇಳ್ಕೊಳ್ಳಿ. ನಾನು AW ಅವ್ರಿಗೆ ಹೇಳಿದೆ, ಸರ್ ಹಿಂಗೆ ನೀರು ಬರಲಿಲ್ಲ ಅಂತಂದ್ರೆ ಏನೋ ನಿಸ್ಸಹಾಯಕತೆ ತೋರಿಸ್ತಾರಲ್ಲ ಇಂಜಿನಿಯರ್ಸ್ಗಳು, ಹಿಂಗೆ ನಿಸ್ಸಹಾಯಕತೆ ತೋರಿಸೋದು ಹೆಂಗೆ? ಮೇಲಿಂದ ಕೊಡಬೇಕಿತ್ತು, ನಮ್ಗೆ ಕೊಟ್ಟಿಲ್ಲ ಅಂತಾರಲ್ಲ. ಅವ್ರು ಹೇಳಿದಾಗೂ ಮೇಲಿಂದ ಕೊಡಲಿಲ್ಲ ಅಂತಂದ್ರೆ ಅವ್ರು ಏನು ಮಾಡಬೇಕು ಅಂತ ಕೇಳಿ. ತಪ್ಪಿದ್ರೆ ನಾನು ತಲೆ ಬಾಗ್ತೀನಿ ನಾನು. ಯಾಕಂದರೆ ನಾನು ಇದೇ ಹೇಳೋದು, ನಿಮ್ಮ ರೈತರು ಕೊಟ್ಬಿಟ್ಟು ನೀವು ನಮ್ಮ ರೈತರು ಕೊಡಲಿಲ್ಲ ಅಂದರೆ ಶಾಪ ಅನ್ನೋದು ಯಾರು ಬಿಡಲ್ಲ, ತಟ್ಟುತ್ತೆ ಅಂತ ಹೇಳಿ ಇದೇ ಮಾತು ಹೇಳಿದ್ದೀನಿ ನಾನು.
ಹೌದು ಹೌದು, ಅದು ಸತ್ಯ. ಅದು
ಅಯ್ಯೋ ಅನ್ಸ್ಬೇಡಿ ರೈತರು ಅಂತ ಹೇಳಿದ್ದೀನಿ, ಎಲ್ಲಾನು ಹೇಳಿದ್ದೀವಿ.
ಅದು ಮೇನು.
ನಾನು ಸಾಯಂಕಾಲ ಮಾತಾಡ್ತೀನಿ ಸೀರಿಯಸ್ ಆಗಿ, ಮಧ್ಯದಲ್ಲಿ ಅವರು ಭೇಟಿಯಾಗಿ 27ನೇ ತಾರೀಕು ಎಷ್ಟಾದ್ರು ಬೆಳಗ್ಗೆನೆ ಎಷ್ಟಾದ್ರು ಎತ್ತೀವಿ, ಜಾಸ್ತಿ ಮಾಡಿಕೊಟ್ರೆ ಜಾಸ್ತಿನೇ ಎತ್ತೀವಿ, ಆಗ್ಬೋದಲ್ಲ?
ಮಾಡಿ ಸರ್. 27ನೇ ತಾರೀಕು ಮಾಡಿ.
ನೀವು ನನ್ಗೆ ಒಂದಿನ ತುಂಬಿಡ್ಬೇಕು, ಅರ್ಧ ನೀರು ಬರ್ಬೇಕು, ಓಪನ್ ಮಾಡ್ತೀವಿ, ಕೇಳಿ
ಅರ್ಧ ಕೆರೆ
ಈಗಲೇ ಬೇಕಾದ್ರೆ ನೇರವಾಗಿ ಹೇಳ್ಬಿಡ್ತೀವಿ, ಸಾಧ್ಯ ಇಲ್ಲ.
ಮಲ್ಲೇಶ್ ಅವರೇ, ಓಪನ್ ಮಾಡ್ತೀವಿ. ಅಲ್ಲಿಂದ ಏನ್ ಬರ್ತಾ ಗ್ರಾಜುವಲ್ ಎತ್ಕೊಂಡು
ಇರೋದನ್ನ ಹೇಳ್ಬೇಕು, ಮಾಡಿಸ್ಕೊಡ್ತೀನಿ ಕೇಳಿ ತುಂಬಿಸ್ಬಿಡ್ತೀನಿ.
ಏನ್ ಗೊತ್ತಾ, ಈಗ ಒಂದಿನ ಇರಿ ಸರ್, ಈಗ ಎತ್ತಬಿಟ್ಟು ಬರೀ ಒಂದಷ್ಟು ನೀರು ನಿಂತ್ಕೊಂಡ್ರೆ ಆಗೋದಿಲ್ಲ, ವ್ಯವಸ್ಥೆ ಅಲ್ಲಿ
ಅಲ್ಲ ಏನಾಗುತ್ತಲ್ಲ ಅಷ್ಟನ್ನ ಮಾತ್ರ ಹೇಳಕ್ಕಾಗೋದು.
ನೋಡಿ, ಒಂದ್ ನಿಮಿಷ, ಒಂದ್ ವೇಳೆ ಅವ್ರು ನನ್ಗೆ ಕೊಡಲ್ಲ, ಕಂಟಿನ್ಯೂಸ್ ಹೋಗಕ್ ಬಿಡಲ್ಲ ಅಂತಂದ್ರೆ ನಾನು ಮಾಹಿತಿ ಕೊಡ್ತೀನಿ, ಮಾತಾಡಿ.
ಇದಾಗ್ಬೇಕು. ಸರಿ ಸರ್, ಆಯ್ತು, ಓಕೆ.
ಕಂಟಿನ್ಯೂಸ್ ನೀರು ಹೋಗ್ಬೇಕು, ನೀವು ಕೊಟ್ರೆ ನಾನು ಗೇಟ್ ಓಪನ್ ಕೇಳಿ, ನೀವು ಓದಕ್ ಕೇಳಿ.
ನೀವು ಹೇಳ್ಬೇಕು, ಅವ್ರು ಇನ್ನೊಂದು ಹೇಳ್ತೇನೆ, ನೀವು ಹೋಗ್ಬೇಕು.
ನೀವು ನಾನು ಸಾಯಂಕಾಲ ಫೋನ್ ಮಾತಾಡ್ತೀನಿ, ನೀವು ಕೊಟ್ರೆ ನಾನು ಗೇಟ್ ಸ್ಕೌರ್ ಎತ್ತೀನಿ, ಅಲ್ಲಿ ಎತ್ತಲ್ಲ ಅಂತಾನೆ ಹೇಳ್ತೀನಿ ನಾನು. ಕಂಟಿನ್ಯೂಸ್ ನೀರು ಕೊಟ್ರೆ ಅವ್ರು ಅಶೂರೆನ್ಸ್ ಕೊಡಲಿಲ್ಲ ಅಂದ್ರೆ ಹೇಳ್ತೀನಿ, ಮಾತಾಡಿ. ಅವಾಗ ನಾವು ಫೈಟ್ ಮಾಡ್ತೀವಿ, ನೀವು ಫೈಟ್ ಮಾಡಿ ನೀರು ತಗೊಂಡು ಕೊಡೋಣ ಅಲ್ಲಿಂದ.
ಅದಕ್ಕೊಂದು ಅರ್ಜಿ
ಹೇಳಿ, ಈಗ ರೈತರುಗಳು ಗಲಾಟೆ ಮಾಡ್ತಾವ್ರ, ನೀವು ನೀರ್ ಕೊಟ್ಟಿಲ್ಲ ಅಂದ್ರೆ ನಾವು ಯಾವ ಇಂಜಿನಿಯರ್ಗಳು ಹೋಗಲ್ಲ ಅಂತ ಹೇಳ್ಬೇಕು.
ಯಾಕೆ ಈ ಭಾಗದ ರೈತರಲ್ವಾ
ನೀವು ರಜಾ ಕೊಟ್ಟಿರಿ ಸರ್ ಮನೇಲಿ ಬೈತಾರ.
ಹೇಳಿದೀವಿ, ಎಷ್ಟು ಸರಿ ಹೋಗಕ್ಕಾಗಲ್ಲ ಅಂತ ಹೇಳಿದ್ದೀನಿ.
ಹೌದು,
ಇವತ್ತಿನ SC ಏನಾಗ ಗೊತ್ತಲ್ಲ, ಮಂಡ್ಯ ಡ್ಯೂಟಿ
ಇರಿ, ನೀವು ಅದೇ ರೀತಿ ಹೇಳ್ಬೇಕು.
ನಿಮ್ಗೆ ಹೆಂಗ್ ಹೇಳ್ಬೇಕು, ಬಿಡಿಸಿ ಬಿಡಿಸಿ ಎಲ್ಲಾನು ಹೇಳಿರ್ತೀವಿ ನಾವು.
ಸರ್. ಈಗ
ಆಲಿ ಸರ್, ನನಗೆಲ್ಲ ಕೇಳಿ ಕೇಳಿ ಸಾಕಾಗೋಗದ. ಇಲ್ಲಿ ತನಕ ಬರೀ ತಿಮ್ನೋಸರ್ಗ್ ನೀರು ಹೋಗಿಲ್ಲ.
ನೋಡಿ,
ನಮ್ಮೂರಿಂದ ಎಷ್ಟು 3 ಕಿಲೋಮೀಟರ್ ನೀರೇನು ಕೊಡ್ಬೇಕು?
ಯಾವ ಯಾವ ಡಿಸ್ಟ್ರಿಬ್ಯೂಟ್ರು ಮಂಡ್ಯ ಹತ್ರ ನೋಡಿ, ಎಷ್ಟು ನೀರು ತಗೊಂಡೋಗಿಲ್ಲ
ಯಾವ ಮಂಡ್ಯದು? ಹಾ, ಹೆಬ್ಬಕೋಟಿ ಗ್ರಾಮ ಈ ತಿಮ್ನೋಸೂರ್ಗೆ ಹೋಗಿಲ್ಲ. ನೀರ ಏನು ಕೊಡ್ತಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ಬಿಡ್ತಾರ.
ಎಡ್ಡಲ್ಲಿ ಕಮ್ಮಿ ಸರ್ ನೀರು, ಎಡ್ಡಲ್ಲಿಂದ ಬರ್ತಾ ಇಲ್ಲ.
ಬರ್ತಾರ 170 ಈಗ ಜಂಪ್ ಮಾಡೋರೆ. ಲಾಸ್ಟ್ ಮೂರ್ ಮಾಡಿದ್ರೆ ಮುಖ್ಯ, ಕೊಡ್ಬೇಕು ಅಂತ 20 ದಿನದಲ್ಲಿ ನೀರ.
ಇಲ್ಲ, ಇವತ್ತು ಸಾಯಂಕಾಲ ಕೇಳಿ ಮಲ್ಲೇಶ್ ಅವರೇ, ಇವತ್ತು ನಾನು ನಮ್ಮ ಮೇಡಮ್ ಇಬ್ಬರು ಸಾಯಂಕಾಲ ಮಾತಾಡಿ ಇಷ್ಟು ಆಗಲೇ ಕೇಳಿ, ಇಷ್ಟು ಆಗಲೇಬೇಕು ಅಂತ ಹೇಳ್ತೀವಿ ಸರ್.
ಮಾತಾಡಿ ಸರ್, ನೀರ್ ಜಾಸ್ತಿ ತಗೊಬನ್ನಿ, ಪ್ರೆಷರ್ ಮಾಡಿ.
ನೀವೇನಾದ್ರು ಕೊಡಲಿಲ್ಲ ಅಂತಂದರೆ ನಾವು ಇಬ್ಬರು ತಪ್ಪಿತಸ್ಥರು ಆದರೂ ಪರವಾಗಿಲ್ಲ, ಅವ್ರಿಗೆ ಮಾತು ಕೊಟ್ಟಿರೋದಕ್ಕೆ ನಾನು ಸ್ಕೋರ್ ಎತ್ತಲ್ಲ ಅಂತಲೇ ಹೇಳ್ತೀನಿ.
ಸರಿ ಸರ್, ಓಕೆ, ಆಯ್ತು ಆಯ್ತು
ಆಗ್ಬೋದಾ ಮಲ್ಲೇಶ್ ಅವರೇ? ಹಾಂ, ಹೇಳ್ದಲ್ಲ, ನೀವು ಕೊಡಲಿಲ್ಲ ಸಫಿಷಿಯಂಟ್ ನೀರು ಅಂದರೆ ಎತ್ತದೇ ಇಲ್ಲ, ಮುಂದಿನ ಆಗೋಗ್ಬಿಟ್ಟು ಜವಾಬ್ದಾರಲ್ಲ ಅಂತಲೇ ಹೇಳ್ತೀನಿ.
ಆಯ್ತು ಸರ್,
ಆಯ್ತು ಆಯ್ತು ಬಿಡಿ ಸರ್.
ಬನ್ನಿ ಗೌಡ್ರೆ, ಎಲ್ಲ
ಸರಿ
ಆಯ್ತು ಸರ್.
ಬನ್ನಿ. ನೋಡಿ ಹೇಳ್ದಲ್ಲ, ಈಗ ರಾಮಂದವ್ರು ಯಾರು ಬಂದು ಹೇಳಿ ಒಂದೂವರೆ ದಿನ ಪೂರ್ತಿ ಕೊಟ್ಟು ಕೆಲಸ ತುಂಬಿಸ್ಕೊಟ್ಟಿದ್ದೀನಿ.
ಅದಕ್ಕೆ ತುಂಬ್ತು ಸರ್, ಅದು ನಿಜ ನಿಜ ಅದು ತುಂಬದೆ
ಹಾಂ, ಮತ್ತೆ ನಾ ಹೇಳಿದ್ನ ಇಲ್ವಾ ಅವಾಗ?
ಅರೆ ನಿಮ್ದು ರಾಮಂದೂರ್ ಕೆರೆ, ನಿಮ್ದು ಕೆರೆ ದೊಡ್ಡದಿದೆ, ಇದು ನಿಮ್ ಕೆರೆ ದೊಡ್ಡದಿದೆ.
ಅಲ್ಲ,
ಸರ್, ಕೆರೆ ದೊಡ್ಡದಿದ್ರು ನೀರ್ ಹೆಚ್ಚಾಗಿ ಹಿಡಿದಿಲ್ಲ ಸರ್.
ಅದೇ ತುಂಬಿ ಹೋಗ್ಬೇಕು.
ಅದು ಎಲ್ಲ ಒತ್ತುವರಿ ಜಾಸ್ತಿ ಅದ.
ದೊಡ್ಡದಿರ್ಬೋದು, ಇಲ್ಲ, ಈ ಸರಿ ಅದು ಒತ್ತುವರಿ ತೆರವುಗೊಳ್ಸಕ್
ಒತ್ತುವರಿ ಮಾಡ್ಕೋದವ್ರು ನಮ್ ಕೆರೆ ನೀರ್ ಬೇಕ್ರಿ.
ಒಂದ್ ಇಂಚಿಗೆ 4 ದಿನ ನಾನೇ ತುಂಬಿಸಿದೀನಿ ಕಣಪ್ಪ.
ಮಾಡಿರಲ್ವಾ, ಫೀಲ್ಡ್ ತೆಗಿಬೇಕು. ನೀವು ಎಲ್ಲ ಗೌರ್ಮೆಂಟ್ ಅವ್ರು ಮಾತಾಡಿ ಹೌದು ಹೌದು,
ನಿಮ್ ಕೆರೆ ತುಂಬಾದ್ಮೇಲೆ ನನಗೆ ಮಾರಳ್ಳಿ ಕೆರೆಗೆ ಬರ್ಬೇಕು. ನನಗೆ ಮಾರಳ್ಳಿ ಕೆರೆ ನನಗ್ ಬರ್ತದೆ. ಆ ಕೆರೆ ತುಂಬಿಸ್ಕೊಂಡೆ ನಾ ತುಂಬಿಸ್ಕೋಬೇಕು.
ನಿಮ್ ಕೆರೆ
ಅದಕ್ಕೆ
ದೊಡ್ಡ ಕೆರೆ
ತುಂಬಿದ್ರೆ ಮರಳಿ ಕೆರೆ.
ಬರೀ ಒಂದೇ ಒಂದ್ ಇಂಚಿಗೆ 4-4 ದಿನ ಒದ್ದಾಡಿದೀನಿ ನಾನು.
ಅದು.
ನನ್ಗೆ ಗೊತ್ತಿದೆ ಮಾರ್ಕಲ್ ಕೆರೆದು ಏನಂತ ಗೊತ್ತಿದೆ. ನೀವ್ ಹೇಳ್ಬಿಡ್ತೀರಲ್ಲ ಅರ್ಧ ಕೆರೆ ತುಂಬಿಸಿ ಅಂತ, ಅಷ್ಟು ಈಸಿ ಇಲ್ಲ.
ಮಾಡಿ ಸರ್.
ನೀವ್ ಹೇಳಿದ್ರಲ್ಲ ಹಂಗ ಆಗ್ಬಿಡೋದು.
ಸರ್ ಒಂದ್ ನಿಮಿಷ. ಈಗ ನಮ್ದೇನಂದ್ರೆ ಒಳಗಡೆ ಸದ್ಲಿ ಅದು ಇದು ಬೆಳಗ್ಗೆ ಬಂದ್ವಿ, ಕುಡಿಯಕ್ಕೆ ನೀರಿಲ್ಲ, ಒಬ್ರು ID card ಹಾಕೊಳ್ಳಲ್ಲ, ಒಬ್ರು ರೈತರು ಬಂದ್ರೆ ಏನು ಎಂತ ಅಂತ ಒಬ್ರು ಮಾತಾಡ್ಸ ಅರ್ಧ ಗಂಟೆ ಕೂತ್ಕೊಳ್ಳಿ, ಯಾಕೆ ಬಂದವ್ರು ಏನು ಅಂತ ಒಬ್ರು ಕೇಳಲ್ಲ. ನಿಮ್ಮ ಆಫೀಸಲ್ಲಿ ನಾವು ಇವತ್ತು ನೋಡಿದ್ದು ಎಕ್ಸಾಂಪಲ್.
ಅಲ್ಲ, ನಾನು ನೋಡಿದೀನಿ, ನಾನು ಬಂದ್ಬಿಟ್ಟು ನಿಮ್ನ ಮಾತಾಡ್ಸ್ಕೊಂಡೆ ಹೋಗಿದ್ದು.
ಈಗ ನಾನು ಹೊರಗಡೆ ಇದ್ದೆ,
ಹಾ
ಬಂದ್ಬಿಟ್ಟು ಏನ್ ಅನ್ಬಿಟ್ಟು ನಿಮ್ ಮಾತಾಡ್ಸ್ಕೊಂಡ್ಬಿಟ್ಟೆ ಹೋಗಿದ್ದು.
ಈಗ ಮಲ್ಲೇಶ್ವರ ಬರ್ಲೇಬೇಕು ಅಂದ್ರೆ ಇನ್ನೂ ಒಂದ್ ಗಂಟೆ ಕೆಲಸ ಆಯ್ತು.
ನಿಮ್ಗೆ ನಾನ್ ಮಾತಾಡಿ ಸಮಾಧಾನ ಆಗ್ಲಿಲ್ಲ.
ಆದ್ರೂ ಬಿಟ್ಬಿಟ್ಟು ಸಾಯಂಕಾಲ ಹೋಗಿ ಮುಗ್ಸ್ಕೊಂಡು ಹೋದ್ರಾಯ್ತು ಅಂದ್ಬಿಟ್ಟು ನಾನು
ಹಂಗಾಗಿ ಹೈಯರ್ ಆಫೀಸರ್ ಅವ್ರು ಬರ್ತಾರೆ ಅನ್ಬಿಟ್ಟೆ
ಆದ್ರೂ ಸ್ವಲ್ಪ
ಬಂದೆ ಇಲ್ಲಿ.
ನಾನು ಹೋಗಿದ್ದು.
ಮಾರಳ್ಳಿ ಕೆರೆ ಅಷ್ಟು ಮಾರ್ಕಲ್ ಕೆರೆದು ನಿಮ್ಗೆ ಗಮನ ಕಮ್ಮಿ
ಕೇಳಿ, ಈಗ ನೀವು ಹೇಳಿದ್ರ ಅಲ್ವಾ,
ಒಂದ್ ನಿಮಿಷ, ನಾನು ಅಲ್ಲಿ ಕೇಳಿದೆ, ಇಲ್ಲಿ ಗಂಟೆ ಕೇಳಿದ್ವಿ, ಈಗೆಲ್ಲ ನೀರ್ ತರಕ್ ಹೋಗಿದ್ರೆ ಕುಡಿಯೋ ನೀರು ಯಾರು ಬಂದ್ರೆ ಇಲ್ಲ ನಿಮ್ಮವ್ರು ಯಾರು ನೀರು ಕುಡಿಬೇಕು ಅಂದ್ರೆ
ಸರ್ ನನ್ನ ಪ್ರಕಾರ.
ಮಲ್ಲೇಶ್
ಮಾರ್ಕಲ್ ಅವರು ನನಗೆ ಫೋನ್ ಮಾಡಿದ್ದೀರಿ, ಯಾರೋ ಫೋನ್ ಮಾಡ್ಬಿಟ್ಟು
ಕುಡಿಯಕ್ಕೆ ಒಂದ್ ಗ್ಲಾಸ್ ನೀರಿಲ್ಲ. ಮತ್ತೆ ಸದ್ಲಿಗಳು ಸಿಕ್ಕಾಪಟ್ಟೆ ಇದೆ. ಇನ್ನೊಂದು ID card ಹಾಕಲ್ಲ. ಇಲ್ಲಿ ಗೌರ್ಮೆಂಟ್ ಆಫೀಸು ಅಧಿಕಾರಿಗಳು ಅನ್ನೋದೊಂದು ಅವ್ರಿಗೆ ಸೌಜನ್ಯನೇ ಇಲ್ಲ.
ಅದೇನೆ ಒಟ್ಟು ಅದೇನೋ ನೀವು ಫೋನಲ್ಲಿ ಯಾರೋ ಮಾತಾಡ್ತೀರಾ ಅನ್ಬಿಟ್ಟೆ ಮಾತಾಡ್ತಾರೆ ಯಾರೋ.
ಆಮೇಲೆ ಯಾರೇ ಬರ್ಲಿ ಎಲ್ಲ ಹೇಳಿದೀನಿ ನಾನು, ಆದಾಗಿ ಅವ್ರು ಮಾಡಿಲ್ಲ ಅಂತಂದ್ರೆ ಹೇಳ್ತೀನಿ.
ಮತ್ತೆ ಇನ್ನೊಂದು ಏಕೈಕ ಯಾರು ಬರಲ್ಲ ಇಲ್ಲಿಗೆ, ಏನೋ ಸಮಸ್ಯೆ ಇಟ್ಕೊಂಡು ನೋವಲ್ಲೇ ಬರೋದು ಇಲ್ಲಿಗೆ.
ಈಗ
ಸರಿ ಸರ್,
ಬಂದವ್ರಿಗೆ ಅಟ್ಲೀಸ್ಟ್
ಕೇಳಿ, ಈಗ ನಾ
27ನೇ ತಾರೀಕು
ಮಾತಾಡ್ಸಿ.
ಬರೋವರೆಗೂ ಯಾಕಾದ್ರಿ ನನ್ನ ಕೆಲಸ ಬಿಟ್ಟು ಯಾಕೆ ಬಂದೆ, ಮಲ್ಲೇಶ್ವರ್ಗೆ ಹೇಳಿದೆ ಬಂದೇ ಬರ್ತೀನಿ, ಕಾಯ್ತಾ ಇರಿ, ಮಿನಿಮಮ್ 1 ಅವರ್ ಆಗುತ್ತೆ ಅಂತ ಹೇಳಿ. ಆಕ್ಚುಲಿ ಮಧ್ಯೆ ಅವ್ರು ಕಳಿಸ್ದೆ ಹೇಳಿ ಅವ್ರು ಒಪ್ಪಲೇ ನಾನು ಬರ್ತೀನಿ ಅಂತ ಹೇಳಿ. ಇಲ್ಲ ಸರ್ ಅವರು ನೀವೇ ಬರ್ಬೇಕಿಲ್ಲ, ಕೆಲಸ ಬಿಟ್ಟು ಬಂದೆ ಇಲ್ಲಿ.
ಇಲ್ಲ ಅವರು ಹೇಳಿದ್ದು ಅದು ಅಷ್ಟೊಂದು ತೀರ್ಮಾನ ತಗೊಳಕ್ ಆಗಿಲ್ಲ, ಜಡ್ಜ್ಮೆಂಟ್ ತಗೊಳಕ್ಕೆ. ಇದನ್ನ ಸ್ವಲ್ಪ ID card use ಮಾಡಿ,
ಮಾಡ್ತೀನಿ.
ID card use ಮಾಡಿ, ಪದನಾಮಗಳು ಹಾಕಿ ಯಾವ್ಯಾವ ಯಾವ ಹುದ್ದೆಗಳು ಅಂತ.
ಇಲ್ಲ, ನಮ್ಮ ಸುತ್ತಮುತ್ತ ರೈತರ ಬಾಂಧವರು ಮನವಿ. ಈಗ ಡಬಲ್ ಇಯರ್ ಹೇಳಿದ್ದಾರೆ, 27ನೇ ತಾರೀಕು ನಿಮ್ಮ ಊರಿಗೆ ನೀರ್ ಕುಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರ ಭರವಸೆ ಇಟ್ಕೊಂಡು ರೈತರುಗಳು ಹೋಗೋಣ.
ಎಸ್ ಜೊತೆ ಮಾತಾಡ್ಬಿಟ್ಟು ಅಂತ ಹೇಳಿ.
ಇಲ್ಲೇ ಮಾತಾಡಿ, ಆಲ್ರೆಡಿ ಮಾತಾಡಿದಿರಾ. ಇನ್ನು ತಿರ್ಗಾ ಎಸ್ ಅವ್ರ ಜೊತೆ ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಒಟ್ಟ 27ನೇ ತಾರೀಕು ನೀರ್ ಬರ್ಬೇಕು. ಈಗ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಇರ್ತೀವಿ.
ನೀವು ಇಲ್ಲಿ ಯಾಕೆ ಬರ್ತೀರಿ, ಮಂಡ್ಯಕ್ಕೆ ಬನ್ನಿ, ನಾನು ಅಲ್ಲಿಗೆ ಬರ್ತೀನಿ.
ಇಲ್ಲೇ ಇಲ್ಲ, ನಾವ್ ಇಲ್ಲೇ ಇರ್ತೀವಿ. ಇಲ್ಲೇ ನಿಮ್ಮ ಆಫೀಸ್ಗೆ ಬರ್ಬೇಕು.
ಇಲ್ಲಿಗೆ ಕರೆಸ್ತೀವಿ ನಾವು, ಇಲ್ಲಿಗೆ
ನೀವು ನಾವಲ್ಲ.
ಮಂಡ್ಯದಲ್ಲಿ ಏನ್ ಮಾಡ್ತಾರೆ
ಸರ್, ಇಲ್ಲಿಗೆ ಕರೆಸ್ತೀವಿ, ಇಲ್ಲಿಗೆ ಕರೆಸ್ತೀವಿ ನಾವು. ಇಲ್ಲಿ ಕುತ್ಕೊಂಡು ಇಲ್ಲಿಗೆ ಬರ್ಬೇಕು ಅದು.
ತೊಂದರೆ ಇಲ್ಲ.
ನಾವೆಲ್ಲ ರೈತ ಅಲ್ಲೆಲ್ಲ ಹೋಗೋದು, ನಾವ್ ಇಲ್ಲಿ ಕುತ್ಕೋತೀವಿ, ಕರೆಸ್ತೀವಿ ನಾವ್ ಇಲ್ಲಿಗೆ.
ಸರ್? ಆದಷ್ಟು 27ನೇ ತಾರೀಕು ನೀರ್ ಬರ್ಬೇಕು.
ಗೇಟ್ನ ಓಪನ್ ಮಾಡೋದು ನನ್ನ ಜವಾಬ್ದಾರಿ. ಇಬ್ಬರು ಇಲ್ಲೇ ಇದ್ದೀವಿ, ಹೇಳ್ತಾ ಇದ್ದೀನಿ. ನೀರು ಅಲ್ಲಿಗೆ ಕಂಟಿನ್ಯೂಸ್ ಜಾಸ್ತಿ ಕೊಡಬೇಕು ಅಂತಂದ್ರೆ ಅವ್ರ ಸಹಕಾರ ಬೇಕು, ಕೇಳ್ತೀನಿ ಅವ್ರಿಗೆ.
ಮಾಡೋಣ, ಮಾತಾಡೋಣ, ಅವ್ರ ಹತ್ರ ಮಾತಾಡೋಣ.
ಅದೇ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಒಂದ್ಸರಿ ಮಾತಾಡಿದ್ರೆ ಬರೀ ಕೇಳಿ, ನಾವೊಬ್ಬರೇ ಮಾತಾಡಿದ್ರೆ ಅಧಿಕಾರ ಅವ್ರಿಗೆ, ನೀವು ಅಗತ್ಯತೆ ಬಗ್ಗೆ ಮಾತಾಡಿದ್ರೆ ತಡಿ ಬಾಬು ಅವರಾಗಲಿ ಬಟ್ಟೆ ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ
ಮಾತಾಡ್ತೀನಿ ಬಿಡಿ ಸರ್, ಫೋನ್ ಮಾಡಿ. ಈಗ ಒಂದ್ ಕೆಲಸ ಮಾಡಿ, ಈಗ ನಿಮ್ಮ ಕಾರ್ಗಳಲ್ಲೆಲ್ಲ ಹೋಗೋಣ ನೋಡ್ರಿ ರೈತರು, ಅಲ್ಲಿಗೆ ಹೋಗೋಣ ಬನ್ನಿ ಸರ್ ಮಂಡ್ಯಕ್ಕೆ.
ಎಲ್ಲ ಈಗ ಮೀಟಿಂಗು ಹೊರಗಡೆ ಇದ್ದಾರೆ, ನನಗೆ ಸಾಯಂಕಾಲದವರೆಗೂ ನಾನು ಮಾತಾಡಿ
ಅಲ್ಲ, ಏನಾಗೋದು ಗೊತ್ತಾ,
ಸರಿ ಬಿಡಿ, ಈಗ
ಹೇಳಿದ್ದೀನಿ ಅಲ್ಲಿಂದ.
ಬೆಂಗಳೂರಲ್ಲಿ ಡೆಪ್ಟೇಷನ್ ಒಂದು ನಿಮಿಷ.
ಇಲ್ಲ 27 ಹೇಳೋರು ಈಗ.
ಈಗ ಬೆಂಗಳೂರು ಡೆಪ್ಟೇಷನ್, ಮಂಡ್ಯ ಎರಡು ಕೆಲಸ ಅವ್ರಿಗೆ, ಎರಡು ಕೆಲಸ ಮಾಡೋದು ಭಾಳ ಕಷ್ಟ ಆಯ್ತಂದ್ರೆ ಕೊನೆ ಪಕ್ಷ ಈ ದುರಾಂಕಾರ ಬಿಟ್ಟು ಫೋನ್ ಎತ್ತೇಳು, ಫೋನ್ ಮಾಡು.
ಹಂಗಾಗಿ ಆಯ್ತು, ಖಂಡಿತ ನಾನು
ಸರಿ ಬಿಡಿ ಸರ್,
ಫೋನ್ 50 ಫೋನ್ ಮಾಡೋ, 50 ಫೋನ್ ಎತ್ತೇನೆ ಇವತ್ತು.
ಮಾತಾಡಕ್ಕೆ
ಸರಿ, ಲಾಕ್ ಮಾಡಿ ಸರ್.
50 ಜನ ಮಾಡಿದ್ಲ್ವಾ?
ನಾವು ಇವತ್ತು ಮಳವಳ್ಳಿ ತಾಲೂಕಿನ ಡಬಲ್ ಇಯರ್ ಜೊತೆ ಕಾವೇರಿ ನೀರಾವರಿ ನಿಗಮದ ಡಬಲ್ ಇಯರ್ ಜೊತೆ ಮಾತಾಡಿದ್ದೀವಿ.
ಎಂಡ್ ಮಾಡ್ಬಿಡಿ.
27ನೇ ತಾರೀಕು ಮಾರ್ಕಲ್ ಕೆರೆಗೆ ಎಸ್ ಇಯರ್ ಜೊತೆ ಮಾತಾಡಿ ನೀರು ಕುಡಿಸ್ತೀವಿ ಭರವಸೆ ಕೊಟ್ಟಿದ್ದಾರೆ. ಅವರು ಭರವಸೆ ಮುಖಾಂತರ ನಾವು ಎಲ್ಲ ಅವ್ರವ್ರ ಮನೆಗೆ ಹೋಗ್ತಿದ್ರೆ ಅವ್ರ ಭರವಸೆ ಏನಾರ ಹುಸಿಗೊಳ್ತಾರೆ ನಾವು ತೀವ್ರ ಪ್ರತಿಭಟನೆ ಮಾಡ್ತೀವಿ ರೈತರ ಮುಖಾಂತರ ಇಲ್ಲಿ ಜೋರಾಗಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಮುಖಾಂತರ ಲೈವ್ ಮುಖಾಂತರ ಎಂಡ್ ಮಾಡ್ತೀವಿ ಬಂಧುಗಳೇ.
ಉಗ್ರ ಉಗ್ರ ಹೋರಾಟ. ನಮಸ್ಕಾರ.